ಶ್ರೋತೃಗಳೇ, ಈಗ ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿ ಇದ್ದಾರೆ ದಿನೇಶ್ ಹೊಳ್ಳರು. ದಿನೇಶ್ ಹೊಳ್ಳರ ಪರಿಚಯ ನಮ್ಮ ಶ್ರೋತೃಗಳಿಗೆ ನಾನು ಮಾಡಬೇಕಾಗಿರಲ್ಲ. ಯಾಕಂತ ಹೇಳಿದ್ರೆ ನಮ್ಮ ದಕ್ಷಿಣ ಕನ್ನಡದ ಸುತ್ತಮುತ್ತಲಿನ ಬಹುಶಃ ಎಲ್ಲ ಚಟುವಟಿಕೆಗಳಲ್ಲಿ ಕೂಡ ಅವರು ಭಾಗವಹಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ತಾವು ಕಾಣ್ತಾ ಇರುವಂತಹ KITE FESTIVAL ಇರ್ಬೋದು, ಅಥವಾ ಇಲ್ಲಿ ಕಲಾಕೃತಿಗಳ ಪ್ರದರ್ಶನಗಳಿರ್ಬೋದು, ಅಥವಾ ನಮ್ಮ ಪರಿಸರದ ಉಳಿಸುವಿಕೆ ಇರಬಹುದು, ಈ ಎಲ್ಲ ಇದರಲ್ಲಿ ಕೂಡ ಅವರು ಸಕ್ರಿಯವಾಗಿ ಬಹುಶಃ ಎರಡು ಮೂರು ದಶಕಗಳಿಂದ ಇದ್ದಾರೆ. ಇವತ್ತು ಮುಖ್ಯವಾಗಿ ಇತ್ತೀಚಿನ ಅವರ ಚಟುವಟಿಕೆಗಳ ಬಗ್ಗೆ ಮಾತಾಡುವ. ನಮಸ್ಕಾರ ದಿನೇಶ್ ಹೊಳ್ರೆ.
ನಮಸ್ಕಾರ.
ತಾವು ಕೆಲವು ವರ್ಷಗಳಿಂದ ಈ KITE FESTIVAL ಅಂತ ಮಾಡ್ತಿದ್ದೀರಿ. ನಾವು ಚಿಕ್ಕಂದಿನಲ್ಲಿ ಈ ಗಾಳಿಪಟ ಹಾರಿಸುವಂಥದ್ದನ್ನು ನಾವು ಚಿಕ್ಕಂದಿದ್ದಾಗ ಎಲ್ಲ ಮಕ್ಕಳು ಕೂಡ ಮಾಡಿದ್ದುಂಟು. ಈ KITE FESTIVAL ಅಂತ ಹೇಳುವಂಥ ಒಂದು ಫೆಸ್ಟಿವಲ್ ಅಂತ ಹೇಳಿದ್ರೆ ಒಂದು ಉತ್ಸವ.
ಉತ್ಸವ
ಈ ಉತ್ಸವ ಅಂದರೆ ಏನಿದು?
ಅಂದರೆ ನಾವು ಚಿಕ್ಕದಿರುವಾಗ ನಮ್ಮ ಬಾಲ್ಯದಲ್ಲಿ ಗಾಳಿಪಟ ಹಾರಿಸೋದು ದೊಡ್ಡ ಒಂದು ಕ್ರೀಡೆ. ಅದಾಗ ಗಾಳಿಪಟ ಹಾರಿಸೋದು ಅವ ದೊಡ್ಡ ಶೂರವ.
ಹೌದು ಹೌದು
ಮತ್ತು ಶಾಲೆ ಬಿಟ್ಟು ನಾವು ಗಾಳಿಪಟ ಗುಡ್ಡೆಗೆ ಓಡ್ತಿದ್ದೆವು.
ಹಾಂ
ಆಮೇಲೆ ಕ್ರಮೇಣ ಈ ಬಯಲುಗಳೆಲ್ಲ ಕ್ರಿಕೆಟ್ ಬಂದು ಆ ಬಯಲುಗಳೆಲ್ಲ ಕ್ರಿಕೆಟಿಗೆ ಸೀಮಿತವಾಯಿತು. ಎಲ್ಲ ಒಂದು ಕಡೆ ಗಾ ಬಾಳಿ ಗಾಳಿಪಟ ಕಳೆದು ಹೋಯಿತು.
ಹೌದೌದು
ಈಗಿನ ಆಧುನಿಕ ಇದರಲ್ಲಿ ಸೋಷಿಯಲ್ ಮೀಡಿಯಾದ ಭರಾಟೆಯಲ್ಲಿ ಬೇರೆ ಬೇರೆ ಸ್ಪೋರ್ಟ್ಸ್ಗಳ ಇಂಪಾರ್ಟೆನ್ಸ್ ಬಂದಾಗ ಗಾಳಿಪಟ ಎಲ್ಲ ಕಳೆದು ಹೋಯಿತು.
ಹ್ಞೂ
ಅದೇ ಗಾಳಿಪಟದಲ್ಲಿ ನಾವೊಂದು ಹವ್ಯಾಸ ಅಂತ ಇಟ್ಕೊಂಡೆವು. ನಮ್ಮ ಟೀಮ್ ಮಂಗಳೂರು ಗ್ರೂಪ್, ನಮ್ಮ ಸರ್ವೇಶ್ ರಾವ್ ಅಂತ ಹೇಳ್ಕೊಂಡವರು.
ಹ್ಞೂ ಹ್ಞೂ
ನಾವು ಅದು ಬೆಳೆದು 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 ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋದೆವು.
ಹಾಂ
ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ನೋಡುವಾಗ ಗಾಳಿಪಟ ಹಬ್ಬ, ಅದು ಗಾಳಿಪಟ ಫೆಸ್ಟಿವಲ್ ಬಹಳ ದೊಡ್ಡ, ಒಂದು ಐವತ್ತು ಅರವತ್ತು ದೇಶದವರು ಬಂದು ಹತ್ತು ದಿನಗಳಲ್ಲಿ ಇಡೀ ಗಾಳಿಪಟ ಹಬ್ಬ ಮಾಡೋದು ಹೇಳುವಾಗ ನಮಗೂ ಯಾಕೆ ಮತ್ತೆ ನಮ್ಮ ಬಾಲ್ಯವನ್ನು ವಾಪಸ್ ನಾವು ಕರೆ ಬರಬಾರ್ದು, ಯಾಕೆ ಇದನ್ನು ಎಲ್ಲರೂ ಗಾಳಿಪಟ ಹಾರಿಸಬಾರ್ದು ತಿಳಿಯಿತು.
ಓಹೋ ಹಾಂ
ಅಷ್ಟರವರೆಗೆ ಪಣಂಬೂರು ಬೀಚಲ್ಲಿ ಗಾಳಿಪಟ ಹಾರಿಸೋದ್ರೆ ಏನೋ ಅಂತಾರೆ, ಅಯ್ಯೋ ಗಾಳಿಪಟ ಹಾರಿಸೋ ಒಬ್ಬ ಹಳ್ಳಿಗುಗ್ಗ ಅಂತ ಒಂದು ಮನೋಭಾವ, ಎಲ್ಲೋ ಯಾರ್ಯೋ ವ್ಯಂಗ್ಯ ಮಾಡ್ತಾರಂತ ಅದು ಕೂಡ ಇತ್ತು.
ಹ್ಞೂ
ಇದೆಲ್ಲ ಹೋಗಬೇಕು, ಮತ್ತೆ ಮಕ್ಕಳ ಬಾಲ್ಯದಲ್ಲಿ ನಮ್ಮ ಬಾಲ್ಯ ಅವರಿಗೂ ಸಿಗಬೇಕು, ಮತ್ತೆ ಅವರು ಬಯಲಿಗೆ ಹೋಗಬೇಕು, ಪರಿಸರಕ್ಕೆ ಹೋಗಬೇಕು ಅಂತೇಳಿ ಗಾಳಿಪಟ ಹಬ್ಬ ಮಾಡಿದೆವು.
ಅದು ಸರಿ.
ಎರಡು ಸಾವಿರದ ಆರರಲ್ಲಿ ಮಂಗಳೂರಲ್ಲಿ first time international kite festival ಮಾಡಿದ. First time international kite festival ದೊಡ್ಡ ನಮಗೊಂದು ಟರ್ನಿಂಗ್ ಪಾಯಿಂಟ್ ಅದು.
ಹಾಂ ಹಾಂ ಅದರ ಮೊದಲು ನಿಮಗೆ ಇಲ್ಲಿ ಮಾಡಬೇಕು ಅಂತ ಹೇಗೆ ಇದರ ಐಡಿಯಾ ಬಂದದ್ದು ನಿಮಗೆ?
ಇಲ್ಲ, ನಮ್ಮ ಕೆಲವು ನಮ್ಮ ಗಾಳಿಪಟದ ಮೂಲ ರೂವಾರಿ ಮಂಗಳೂರಿನ ಅಶೋಕನಗರದ ಬಿ ಸರ್ವೇಶ್ರಾವ್ ಅವರಿಗೆ ಬಾಲ್ಯದಿಂದಲೇ ಗಾಳಿಪಟ ಹಾರಿಸುವ ಒಂದು ಹವ್ಯಾಸ ಇತ್ತು.
ಹಾಂ ಹ್ಞೂ
ಅದು ಅವರ ಪಾಡಿಗೆ ಅವರು ಗಾಳಿಪಟ ಹಾರಿಸ್ತಾ ಇದ್ರು. ಮತ್ತು ನಾವೆಲ್ಲ ಚಾರಣಿಗರು, ಪಶ್ಚಿಮ ಘಟ್ಟಕ್ಕೆ ಹೋಗುವವರು.
ಹಾಂ ಹ್ಞೂ ಹಾಂ
ಒಂದು ಸಲ ಚಾರಣದಲ್ಲಿ ಬಂಡಾಜೆ ಬೆಟ್ಟದ ಮೇಲೆ ಸರ್ವೇಶ್ರಾವ್ ಬಹಳ ಚಂದ ಒಂದು ಬಣ್ಣ ಬಣ್ಣದ ಗಾಳಿಪಟ ಹಾರಿಸಿದ್ರು. ನಮ್ಮ ಮಾಮೂಲಿ ಗಾಳಿಪಟ ಒಂದು ವಿಭಿನ್ನವಾಗಿತ್ತು.
ಹ್ಞೂ
ಅದು ಹಾರಿಸುವಾಗ ನನಗೂ ಖುಷಿ ಆಯಿತು. ಆ ಬೆಟ್ಟದ ಮೇಲೆ ಹಾರಿಸ್ಕೊಂಡು ನಾನು ಹೋಗಿ ಮಾತಾಡಿಸಿದೆ. ಆಗ ಅವ್ರು ಹೇಳಿದ್ರು, ನಮ್ಮ ಟೀಮ್ ಮಂಗಳೂರಿಗೆ ಒಂದು ಆರ್ಟಿಸ್ಟ್ ಬೇಕಿತ್ತು.
ಹಾಂ
ನಾನೊಬ್ಬ ಆರ್ಟಿಸ್ಟ್ ಆದ ಕಾರಣ ಟೀಮ್ ಮಂಗಳೂರು ಸೇರಿಸ್ಕೊಂಡೆ.
ಹಾಂ
ಅಲ್ಲಿ ಸೇರಿದ ನಂತರ ನಮ್ಮದು ಈ ಸಣ್ಣ ಗಾತ್ರ, ಫಸ್ಟಿಗೆ ಎರಡು ಫೀಟು ಮೂರು ಫೀಟು ನಾಲ್ಕು ಫೀಟು ಅಂತಿದ್ದದ್ದು, ಒಂದು ಸಲ ಕೂತ್ಕೊಂಡು ಈ ದೊಡ್ಡ ಗಾಳಿಪಟ ಯಾಕೆ ಮಾಡಬಾರ್ದು ಅಂತ ಹೇಳುವಾಗ ಮೂವತ್ತಾರು ಅಡಿ ಎತ್ತರದ ಒಂದು ಕಥಕಳಿ ಗಾಳಿಪಟವನ್ನು ಮಾಡಿದೆ.
ಹ್ಞೂ
ಒಂದು ತಿಂಗಳು ನಿದ್ದೆ ಬಿಟ್ಟು.
ಹಾಂ
ಅದೇನಾಯಿತು, ಅದು ಎರಡು ಸಾವಿರದ ಆರರಲ್ಲಿ ಇಂಡಿಯಾದಲ್ಲೇ ಬಿಗ್ಗೆಸ್ಟ್ ಕೈಟ್ ಅಂತ ಲಿಮ್ಕೋ ರೆಕಾರ್ಡ್ ಆಯಿತು.
ಹಾಂ
ಅದರ ನಂತರ ಗುಜರಾತು, ರಾಜಸ್ಥಾನ, ಗೋವಾ, ಮುಂಬೈ, ಡೆಲ್ಲಿ ಅಲ್ಲೆಲ್ಲ ಇಂಟರ್ನ್ಯಾಷನಲ್ KITE FESTIVAL ಆಗ್ತಿತ್ತು.
ಹ್ಞೂ
ಅಲ್ಲಿ ಹೋದಾಗ France, Italy, U K, Australia ಬೇರೆ ಬೇರೆ ಕೈಟ್ ಫೇರ್ಸ್ ಬಂದು ಅವರ ಪರಿಚಯ ಆಗಿ ಎರಡು ಸಾವಿರದ ಆರರಲ್ಲಿ ಫಸ್ಟ್ ಟೈಮ್ ನಾವು ಫ್ರಾನ್ಸಿಗೆ ಹೋದೆವು.
ಹ್ಞೂ ಹಾಂ
ಮತ್ತು France, England, Italy, Canada, South Korea ಒಂದು ಹತ್ತು ಹನ್ನೆರಡು ದೇಶಗಳಿಗೆ ಹೋದೆವು.
ಹ್ಞೂ
ಹೀಗೆ ನಮ್ಮ ಟೀಮ್ಗಳು ತುಂಬ ಡೆವಲಪ್ ಆಗಲಿಕ್ಕೆ ಕಾರಣ ಮತ್ತೆ ನಾವು ಮಂಗಳೂರು ಬೀಚಲ್ಲಿ KITE FESTIVAL ಮಾಡಿದೆವು. ಈಗ ಏನಾಯ್ತು, ಆ ಕ್ರೇಜ್ ಮತ್ತೆ ಹುಟ್ಟಿ ಬಂತು. ಈಗ ಮಂಗಳೂರು ಬೀಚಲ್ಲಿ ಆರಾಮಾಗಿ ಎಲ್ಲರೂ ವಯೋವೃದ್ಧರು, ಮಕ್ಕಳು ಎಲ್ಲರೂ ಬಿಂದಾಸಾಗಿ ಗಾಳಿಪಟ ಮತ್ತೆ ಎಂಜಾಯ್ ಮಾಡ್ತಿದ್ದಾರೆ.
ಗಾಳಿಪಟ ಹಾರಿಸ್ತಾರೆ.
ಆ ಒಂದು ಟ್ರೆಂಡ್ ಚೇಂಜ್ ಆಯ್ತಿಲ್ಲ.
ಈಗ ನೀವು ಎರಡು ಸಾವಿರದ ಆರರಲ್ಲಿ ಮಾಡುವ ಮೊದಲೇ ಈ ಇಡೀ ದೇಶದಲ್ಲಿ ಬೇರೆ ಕಡೆ ಈ KITE FESTIVAL ಇತ್ತ?
ಇಲ್ಲ, KITE FESTIVAL ಅಂತ ಇರಲಿಲ್ಲ, ಗುಜರಾತ್ನಲ್ಲಿತ್ತು.
ಹಾಂ ಹಾಂ
ಗುಜರಾತ್ನಲ್ಲಿ ಸಾಧಾರಣ ಒಂದು ತೊಂಬತ್ತ ನಾಲ್ಕನೇ ಇಸವಿಂದಲೂ KITE FESTIVAL ಅಂತ ಮಾಡ್ತಿದ್ರು.
ಹ್ಞೂ ಹ್ಞೂ
ಇಂಟರ್ನ್ಯಾಷನಲ್ ಕೈಟ್ ಫಾರಿನರ್ಸ್ ಎಲ್ಲ ಬರ್ತಿದ್ರು.
ಹ್ಞೂ
ನಮ್ಮ ರಾಜ್ಯದಲ್ಲಿ ಇರಲಿಲ್ಲ, ಎಲ್ಲ ತಾಲೂಕು ಮಟ್ಟ ಸಣ್ಣ ಮಟ್ಟಿಗರು ಮಾಡಿಸ್ತಿದ್ರು.
ಇರಲಿಲ್ಲ. ಹಾಂ
ಮತ್ತು ಅಷ್ಟು ದೊಡ್ಡ ಟೀಮ್ ಕೂಡ ಇರಲಿಲ್ಲ.
ಹಾಂ
ಈಗ ಬಾಂಬೆಯಲ್ಲಿ, ಗುಜರಾತಲ್ಲಿ, ರಾಜಸ್ಥಾನದಲ್ಲಿ ತುಂಬ ಜನ ಕೈಟ್ ಫೇರ್ಸ್ ಇದ್ದಾರೆ. ಆದರೆ ವಿದೇಶಕ್ಕೆ ಹೋಗಿ ಕೈಟ್ ಫ್ಲೈ ಮಾಡಿದವರು ನಮ್ಮ ಟೀಮ್ ಮಂಗಳೂರು ಒಂದೇ.
ಒಂದೇ.
ಅಲ್ಲಿ ಭಾರತದ ಪ್ರತಿನಿಧಿಯಾಗಿ ನಾವು ಭಾಗವಹಿಸಿದ್ವಿ, ಇಂಡಿಯಾವನ್ನು ರೆಪ್ರೆಸೆಂಟ್ ಮಾಡಿದ್ದು.
ಈಗ ವಿದೇಶಗಳಲ್ಲಿ KITE FESTIVAL ಯಾವ ಥರ ಇರ್ತದೆ? ಈಗ ಅಲ್ಲಿ ಕೂಡ ಚಿಕ್ಕಂದಿನಿಂದ ಗಾಳಿಪಟ ಹಾರಿಸಿ ಬದುಕಿದ್ದವರ ಹುಡುಗರೆಲ್ಲ ಹೇಗೆ?
ಇಲ್ಲ, ಆ್ಯಕ್ಚುಲಿ ಗಾಳಿಪಟ ಅಂತ ಮೂಲ ಸ್ಟಾರ್ಟ್ ಆದ್ದು ನಮ್ಮ ಜಪಾನ್, ಚೈನಾ, ಕೊರಿಯಾದಲ್ಲಿ.
ಹಾಂ
ಆ ಟ್ರೆಂಡ್ ಮತ್ತು ಯುರೋಪಿಗೆ ಒಂದು ಸ್ಪೋರ್ಟ್ಸ್ ಆಗಿ, ಒಂದು ಫ್ಯಾಷನ್ ಆಗಿ ಹೋಯ್ತದು.
ಹಾಂ
ಅಲ್ಲಿಗೆ ಏನಂತ ಹೇಳಿದರೆ ಗಾಳಿಪಟ ದೊಡ್ಡ ಹಬ್ಬ ಅದು.
ಹಾಂ
ಗಾಳಿಪಟ ಅಂತ ಹೇಳಿದರೆ ಅವರು ಬೀಚಲ್ಲಿ ಆಗೋದು.
ಹ್ಞೂ
ಅವರು ಬೆಳಿಗ್ಗೆನೇ ಬಂದು ಬೀಚಲ್ಲಿ ಎಂಜಾಯ್ ಮಾಡ್ತಾರೆ, ಗಾಳಿಪಟ ಹಾರಿಸ್ತಾರೆ, ಸ್ನಾನ ಮಾಡ್ತಾರೆ, ತಿಂತಾರೆ, ಕುಡಿತಾರೆ, ಮೋಜು ಮಾಡ್ತಾರೆ, ಒಂದು ಹಬ್ಬ ಅದು.
ಹ್ಞೂ
ಆಮೇಲೆ ಅಲ್ಲಿ ನಾವು ಈ ಏರೋಫಾಯಿಲ್ ಗಾಳಿಪಟ ಅಂದರೆ ಗಾಳಿ ತುಂಬಿ ಹಾರುವಂಥ ಗಾಳಿಪಟಗಳು ನೋಡಿದಾಗ ಇದಕ್ಕೊಂದು ಅದೊಂದು ಟೆಕ್ನಿಕಲ್ ಅದು.
ಹ್ಞೂ ಹ್ಞೂ
ಆದರೆ ನಮ್ಮ ಗಾಳಿಪಟ ಯಾಕೆ ಇದಾಯ್ತು ಹೇಳಿದರೆ, ನಮ್ಮದು ಯಕ್ಷಗಾನ, ಕಥಕಳಿ, ಭೂತಾರಾಧನೆ, ಈ ನಮ್ಮ ಈ ಭಾರತೀಯ ಸಂಸ್ಕೃತಿಯ ಸೊಬಗುಂಟಲ್ಲ, ಎಲ್ಲಿಯೂ ಸಿಗುವುದಿಲ್ಲ.
ಹೌದು. ಹಾಂ
ಅವರೊಂದು ದೊಡ್ಡ ಹಕ್ಕಿ ಮಾಡ್ತಾರೆ, ದೊಡ್ಡ ಮೊಸಳೆ ಮಾಡ್ತಾರೆ, ಅದು ಇನ್ನೊಂದು ಹಾವು ಮಾಡ್ತಾರೆ. ಆದರೆ ನಮ್ಮ ಕಥಕಳಿ ಯಕ್ಷಗಾನದ ಕಲರ್ಫುಲ್ ಆ ಕಿರೀಟಗಳು ಒಂದು ಕಲಾತ್ಮಕವಾಗಿ ಉಂಟು. ಮತ್ತೊಂಥರ ನಮ್ಮದು ಹೇಗೆಂದರೆ ಎಲ್ಲವೂ ಕೈಯಿಂದೇ ಮಾಡುವಂಥದ್ದು.
ಹಾಂ ಹಾಂ
ಅಲ್ಲೆಲ್ಲ ಮೆಷಿನರಿ. ನಮ್ಮದು cutting, pasting, stitching, applique work ಅಂತ ಹೇಳ್ತಾರೆ, ಕೊಲಾಜ್ ವರ್ಕ್ ಅಂತ. ರಿಪ್ಸ್ಟಾಪ್ ನೈಲಾನ್ ಅಂತ ಬಟ್ಟೆಯನ್ನು ಫ್ರಾನ್ಸ್, ಇಂಗ್ಲೆಂಡ್ ಅಂತ ತರಿಸಿ, ಅದು ಪ್ಯಾರಾಜುಟ್ ಮತ್ತು ಗಾಳಿಪಟಕ್ಕೆ ಮಾತ್ರ ಅಂತ ಬಟ್ಟೆ, ಅದನ್ನು ಕೊಲಾಜ್ ಆದರೆ ಅಂಟಿಸಿಕೊಂಡು ಬರೋದು ನಾವು, ಪೇಂಟಿಂಗ್ ಅಲ್ಲ ಅದು.
ಹಾಂ
ಈಗ ಎಷ್ಟೋ ಜನ ಹೇಳ್ತಾರೆ ಬೀಚಲ್ಲಿ, ಅದಕ್ಕೆ ನಿಮಗೆ ಒಂದು ತಿಂಗಳು ಯಾಕೆ ಮಾಡ್ರೆ, ಅದು ಪೇಂಟಿಂಗ್ ಮಾಡಿದ ಎರಡು ದಿನದಲ್ಲಿ ಆಗೋದು ಅಂತ. ಪೇಂಟಿಂಗ್ ಮಾಡಿದರೆ ಆ ಬಿಸಿಲಿಗೆ ಫೇಡ್ ಆಗಿ ಒಂದು ವರ್ಷದಲ್ಲಿ ಆ ಗಾಳಿಪಟ ಹೋಗ್ತದೆ.
ಹಾಂ
ಈ ಬಟ್ಟೆಯನ್ನು ಜೋಡಿಸಿದ ಕಾರಣ ಈಗ ನಮ್ಮ ಕಥಕಳಿ ಇಪ್ಪತ್ತು ವರ್ಷ ಕಳೀತು, ಈಗಲೂ ಇದೆ ಅದು.
ಹಾಂ ಅದೇ ಗಾಳಿಪಟ.
ಅದು ಬಟ್ಟೆ, ಅದು ಅದು ಹರಿಯುವ ಕಲರ್ ಫೇಡ್ ಆಗೋ ಚಾನ್ಸೇ ಇಲ್ಲ.
ಹಾಂ ಹಾಂ.
ಅದರ ನಂತರ ನಾವು ಯಕ್ಷಗಾನ, ಬಡಗುತಿಟ್ಟು, ತೆಂಕುತಿಟ್ಟು, ವಿಭೀಷಣ, ರಾಜವೇಷ, ರಾಕ್ಷಸ ವೇಷ, ಆಮೇಲೆ ಪುಷ್ಪಕ ವಿಮಾನ, ಗರುಡ, ಗಜರಾಜ, ಬೇರೆ ಬೇರೆ ಗಾ ಕೋಳಿಕಟ್ಟ, ಭೂತಾರಾಧನೆ, ಇಲ್ಲೇ ಎಲ್ಲ ಸಂಸ್ಕೃತಿಗಳನ್ನು ನಾವು ಮಾಡಿದ ಕಾರಣ ವಿದೇಶದಲ್ಲಿ ನಮಗೆ ಈ ನಮ್ಮ ಚಿತ್ರಕ್ಕೆ, ಈ ಕಲಾತ್ಮಕವಾದ ಗಾಳಿಪಟಕ್ಕೆ ನಮಗೆ ಅಲ್ಲಿ ಬೇಡಿಕೆ.
ಈಗ ಗಾಳಿಪಟದ ಬಗ್ಗೆ ಬರುದಿದ್ರೆ, ಗಾಳಿಪಟ ಅಂತ ಹೇಳಿದ್ರೆ ನಾವು ಚಿಕ್ಕಂದಿನಲ್ಲಿ ಹಾರಿಸುವ ಗಾಳಿಪಟ ಒಂದು ಚಿಕ್ಕದಾಗಿ ಮಾಡುವಂಥದ್ದು, ಕಾಗದದಿಂದ ನಮ್ಮ ಮನೆಯಲ್ಲಿ ನಾವು ಮಾಡುವಂಥದ್ದು ಎಲ್ಲರಿಗೂ ಗೊತ್ತಿದೆ.
ಹೌದು ಹೌದು ಹೌದು.
ಈಗ ಗಾಳಿಪಟವನ್ನ ನಾವು ಹಾರಿಸುವುದಿದ್ರೆ ಈ ತರದ ಫೆಸ್ಟಿವಲ್ಗಳಲ್ಲಿ ಅದರಲ್ಲಿ ಬೇಸಿಕ್ ಆಗಿ ಏನು ಅದರ ಟೆಕ್ನಿಕ್, ಅದರಲ್ಲಿ ಏನು ಗೊತ್ತಿರಬೇಕಾಗುವುದು?
ಗಾಳಿಪಟ ಲೆಫ್ಟ್ ಟು ರೈಟ್ ಈಕ್ವಲ್ ಇರಬೇಕು, ಎರಡೂ ಭಾಗ ಒಂದೇ ರೀತಿ ಇರಬೇಕು. ಮತ್ತು ಸೂತ್ರ ಕಟ್ಟುವ ವಿಧಾನ ನಲವತ್ತೈದು ಡಿಗ್ರಿಯಲ್ಲಿ ಹಾರಬೇಕು. ಅದು ನಿಮ್ಗೆ ಗಾಳಿಪಟ ಎಷ್ಟು ಎಷ್ಟೇ ದೊಡ್ಡದು ಮಾಡಿ, ಒಂದು ಫೀಟ್ ಮಾಡಿ, ಹತ್ತು ಫೀಟ್ ಮಾಡಿ, ನೂರು ಫೀಟ್ ಮಾಡಿ, ಸೂತ್ರ ನಲವತ್ತೈದು ಡಿಗ್ರಿಯಲ್ಲಿ ಹಾರಿ ನಾವು ಎಳೆಯುವಾಗ ಗಾಳಿ ಅದನ್ನು ತಳ್ಳಿ ಅದು ಮೇಲೆ ಬರುವಾಗ, ಈಗ ಬೋಟ್ ಹೇಗೆ ನೀರನ್ನು ತಳ್ಳಿಕೊಂಡು ಹೋಗ್ತದೆ, ಹಕ್ಕಿ ಹೇಗೆ ಆ ಗಾಳಿಯನ್ನು ಹೋಗ್ತದೆ, ಆ ಥರ ಗಾಳಿಪಟ ಅಂದರೆ ಅದು ನಾವು ಎಳೆಯುವಾಗ ಗಾಳಿ ಅದನ್ನು ತಳ್ಳಬೇಕು.
ಹಾಂ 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 ಹ್ಞೂ ಹ್ಞೂ
ಗಾಳಿಯ ಕ್ಯಾಚ್ಮೆಂಟ್ ಏರಿಯಾ ಅಂತ ಹೇಳ್ತೇವೆ. ಆ ಗಾಳಿಯ ಕ್ಯಾಚ್ಮೆಂಟ್ ಏರಿಯಾ ಜಾಸ್ತಿ. ಈಗ ನಮ್ಮ ಕಥಕಳಿ ವೈಡ್ ಆಗಿದೆ, ಅದರ ಶಾಲು ಫುಲ್ ಅದು ಬಾಲ, ಶಾಲು ಆ ಗಾಳಿಗೆ ಅಲ್ಲಾಡಿದ ಕಾರಣ, ಇಲ್ಲಿ ಗಾಳಿ ತಳ್ಳಿದ ಕಾರಣ ಗಾಳಿಪಟ ಮೇಲೆ ಹೋಗುದು.
ಹಾಂ ಅದು ಸರಿ.
ಈಗ ನಮ್ಮ ಕಥಕಳಿ ಯಕ್ಷಗಾನ ಎಲ್ಲ ಮೂವತ್ತು ಫೀಟ್ನ ಮೇಲೆ ಗಾಳಿಪಟ, ಅದು ಹೇಗೆಂದರೆ ಆಕಾಶದಲ್ಲಿ ಅಂಟಿಸಿದಾಗಿರಬೇಕು.
ಹಾಂ
ಆಕಾಶದಲ್ಲಿ ಯಾವುದೋ ಗಾಳಿಪಟ ಅಂಟಿಸಿದಾಗ ಉಂಟಾ, ಅದು ಪರ್ಫೆಕ್ಟ್ ಸೂತ್ರ ಇರುವ ಗಾಳಿಪಟ ಅಂತ. ಯಾವಾಗ ಅದು ಹೀಗೆ ಒಂದು ಸೈಡಿಗೆ ಹೋಗೋದು, ಒಂದು ಸೈಡಿಗೆ ಹೋಗೋದು, ಈ ಥರ ಬರೋದು ಹೇಳಿದರೆ ಸೂತ್ರ ಸರಿ ಇಲ್ಲ ಅಂತ ಲೆಕ್ಕ.
ಹಾಂ ಓಹೋ.
ಯಾಕಂದರೆ ಗಾಳಿಪಟ ದೊಡ್ಡದು ಮಾಡೋದು ಮುಖ್ಯ ಅಲ್ಲ, ಅದರ ಸೂತ್ರ ಮುಖ್ಯ.
ಹಾಂ, ಈಗ ಗಾಳಿಪಟದಲ್ಲಿ ಎಷ್ಟು ಐಟಮ್ಗಳಿರ್ತವೆ ಅಂತ ಹೇಳಿದರೆ, ಒಂದು ಗಾಳಿಪಟದಲ್ಲಿ ಅದು ಆಕಾರಗಳು.
ಅದು ಶೇಪ್ಗಳು, ಆಕಾರಗಳು. ಈಗ ಡೆಲ್ಟಾ ಅಂತ ಒಂದು ಗಾಳಿಪಟ ಇದೆ, ಟ್ರಯಾಂಗಲ್ ಶೇಪ್. ಅದಕ್ಕೆ ನೀವು ಕೆಳಗಿಂದ ಏನೇ ಬ್ಯಾನರ್ ಹಾಕಿ ಅದು ಹರ್ ಎಳ್ಕೊಂಡು ಹೋಗ್ತದೆ. ಇನ್ನು ವಾಲ್ಕನೋ, ಜಂಕಿ, ಹಾಗೆ ರೊಕ್ಯಾಕೋ. ರೊಕ್ಯಾಕೋ ಅಂದ್ರೆ ನಾವೇನೋ ಚಿತ್ರ ಮಾಡಿದ್ರೆ ಈ ಶೇಪ್ ಅದು, ಅದರಲ್ಲಿ ಏನೋ ಚಿತ್ರ ಮಾಡ್ಬೋದು. ಈಗ ಮೊನ್ನೆ ಬಂಗಾಳ ನಾವು ದುರ್ಗೆಯನ್ನು ಮಾಡಿದ್ದೇವೆ, ಆ ಶೇಪಲ್ಲಿ ಪರ್ಫೆಕ್ಟ್ ಉಂಟು.
ಹ್ಮ್
ಕೋಳಿ ಕಟ್ಟ ಈ ಶೇಪಲ್ಲಿ ಮಾಡಿದ್ದೇವೆ. ಹಾಗೆ ಆ ಬೇರೆ ಬೇರೆ ಶೇಪ್ಗಳಲ್ಲಿ ಗಾಳಿಪಟ ಮಾಡೋದು. ಒರಿಜಿನಲ್ ಇಂಡಿಯನ್ ನಾವು ಮುಡಿದ್ದೇವಲ್ಲ ಮೊದಲು ಕಡ್ಡಿ, ಅದಕ್ಕೆ ಇಡೀ ಬೇಡಿಕೆ ಇದೆ.
ಹ್ಮ್ ಕಡ್ಡಿ, ಹಾಂ ಓಹೋ
ಅದು ಭಾರತೀಯ ಸಾಂಸ್ಕೃತಿಕ ಗಾಳಿಪಟ ಅದು. ನೋಡಿ, ಪ್ರತಿ ದೇಶಕ್ಕೂ ಈಗ ತೈವಾನ್ನವ್ರದ್ದು ಅವ್ರದ್ದೇ ಒಂದು ಕಲ್ಚರಲ್ ಗಾಳಿಪಟ ಇದೆ, ಕೊರಿಯಾದವ್ರದ್ದು ಅವ್ರದ್ದೇ ಒಂದು ಶೈಲಿ ಇದೆ, ಮಲೇಷ್ಯಾದ ಅವ್ರದ್ದೇ ಒಂದು ಶೈಲಿ ಇದೆ, ಚೈನಾದವ್ರದ್ದು ಅವ್ರದ್ದೇ ಒಂದು ಶೈಲಿ ಇದೆ.
ಓ
ಹಾಗೆ ನಮ್ಮದು ಈ ನಾವು ಮಾಡ್ತೇವಲ್ಲ ಬಾಲಂಗೋಚಿಯಾಗೆ, ಅದು ಭಾರತೀಯ ಟ್ರೆಡಿಷನಲ್ ಗಾಳಿಪಟ.
ಸ್ಕ್ವೇರ್, ಹಾಂ
ಅದಕ್ಕೆ ವಿದೇಶದಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆ ಇದೆ.
ಅದು ಸರಿ.
ಮತ್ತು ಗುಜರಾತಲ್ಲಿ ಮಾಂಜಾ ನೂಲಿಗೆ ಗ್ಲಾಸ್ ಹುಡಿ ಹಾಕಿ ಮಾಡ್ತಾರಲ್ಲ, ಅದು ಒಂದು ದೊಡ್ಡ ಹಬ್ಬ ಅದು, ಅದಕ್ಕೂ ಬರ್ತಾರೆ ಗುಜರಾತಿಗವರು.
ಹಾಂ ಹಾಂ ಅದು ಸರಿ. ಹಾಗಿದ್ರೆ ಬೇಸಿಕ್ ಆಗಿ ಒಂದು ಗಾಳಿಪಟದಲ್ಲಿ ಒಂದು ಸೂತ್ರ ಮತ್ತು ಒಂದು ಪಟ ಇಷ್ಟೇಯಾ?
ಹಾಂ, ಅಷ್ಟೇ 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 ಇರೋದು ಅದರಲ್ಲಿ.
ಎಷ್ಟು?
ಗಾಳಿ ಹಾರಿಸುವಂಥ ಟೆಕ್ನಿಕಲ್ ನಾವು ಮಾಡಿದರೆ ಸೂತ್ರದಲ್ಲೇ ಇರೋದು, ಸೂತ್ರ ಬಿಟ್ಟು ಬೇರೆ ಏನು ಹಾರಲಿಕ್ಕೆ ಟೆಕ್ನಿಕ್ ಇಲ್ಲ.
ಅದು ಸರಿ. ಹಾಂ, ಅದರಲ್ಲಿ ಏನಾದರೂ ಅಡ್ವಾನ್ಸ್ ಆಗಿ ಹೊಸ್ತು ಹೊಸ್ತು ಏನಾದರೂ ಬಂದಿದೆಯಾ?
ನಾವೀಗ ಅದಕ್ಕೆ ಇನ್ನೊಂದು ಬಿದಿರಿದ್ದು ಕಪ್ಲಿಂಗ್ ಮಾಡೋದು.
ಹ್ಞೂ
ಯಾಕೆ ನಮ್ಮ ಮೂವತ್ತಾರು ಗಾಳಿ ಫೋಟೋಕ್ಕೆ ಅಂದರೆ ಮೂವತ್ತಾರು ಇದ್ರೆ ಅದು ಫ್ಲೈಟಲ್ಲಿ ಹೋಗೋ ಆರು ಫೀಟ್ ಅಷ್ಟು ಬಿದಿರು ಬರೋದಿಲ್ಲ. ಆ ಬಿದಿರನ್ನು ಕಪ್ಲಿಂಗ್ ಮಾಡೋದು, ಆ ಜಾಯಿನ್ ಮಾಡ್ತೇವಲ್ಲ ಅದರಲ್ಲಿರೋದು ಮಿಡ್ಲಲ್ಲಿ. ಮತ್ತು ಲೆಫ್ಟ್ ಟು ರೈಟ್ ಈಕ್ವಲ್ ಆಗಿ ವೆಯ್ಟ್ ಸಮಾನವಾಗಿ ಎರಡು ಕಡೆ ಇದ್ದರೆ ನೀವು ಯಾವ ಗಾಳಿಪಟ ಮಾಡಿದ್ರು ಹಾರ್ತದೆ. ಈ ಕೆಲವು ಮಕ್ಕಳು ಹಾಡ್ತವೆ ಏನಂದರೆ ಪೇಪರ್ ಮಾಡ್ತಾರೆ, ಈ ಕಡೆಗೆ ಸ್ವಲ್ಪ ಜಾಸ್ತಿ ಅಂಟಿಸ್ತಾರೆ ಗಮ್ ಹಾಕಿ, ಈ ಸ್ವಲ್ಪ ಕಡಿಮೆ ಇರ್ತದೆ.
ಈಗ
ಆಗ ನೋಡಿ ಸಹಜವಾಗಿ ವೆಯ್ಟ್ ಒಂದು ಸೈಡಿಗೆ ಹೋದು ಗಾಳಿಪಟ ಗೊತ್ತೊಡಿತದೆ,
ಅದು ಸರಿ. ದೊಡ್ಡ ದೊಡ್ಡ ಗಾಳಿಪಟ ಆದ ಹಾಗೆ ಏನು ತೊಂದರೆಗಳಾಗ್ತವೆ ಏನಾದರೂ ಕೂಡ ಹಾರಿಸುವುದ್ರಿಂದ?
ಹಾರುದಿಲ್ಲ ಹಾರುದಿಲ್ಲ.
ಹಾಂ
ಈಗ ಒಂದು ಸ್ಟೇಡಿಯಂನೊಳಗೆ ದೊಡ್ಡ ಗಾಳಿಪಟ ಮಾಡಿದರೆ ಹಾರುದಿಲ್ಲ. ಬೀಚಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪಕ್ಕ, ಯಾಕೆಂದರೆ ಬೀಚಲ್ಲಿ ಇಪ್ಪತ್ನಾಲ್ಕು ಗಂಟೆ ಗಾಳಿ ಒಂದೇ ದಿಕ್ಕಿಗೆ ಬರ್ತಾ ಉಂಟು, ಆಗ ಹಾರ್ತದೆ. ಈಗ ಒಂದು ಸ್ಟೇಡಿಯಂನಲ್ಲಿ ಮಾಡಿದರೆ ಸುತ್ತ ಬಿಲ್ಡಿಂಗ್ ಇರ್ತದೆ ಅಥವಾ ಎತ್ತರ ಎತ್ತರ ಮರ ಇರ್ತದೆ, ಆ ಮರಗಳ ಮೇಲೆ ಗಾಳಿ ಗಾಳಿ ಇರ್ತದೆ.
ಹಾಂ ಹಾಂ
ಆ ಮರಗಳ ಮೇಲೆ ಹಾರುವವರೆಗೆ ಪ್ರಯತ್ನ ಮಾಡಬೇಕು.
ಹಾಂ
ಅಂದರೆ ಕೆಳಗೆ ಬೀಳ್ತದೆ, ಮತ್ತೆ ಹಾರಿಸಬೇಕು, ಕೆಳಗೆ. ಒಮ್ಮೆ ಆ ಮೇಲೆ ಹೋದ ನಂತರ ಸ್ಟಿಲ್ ಆಗಿ ಹಾರ್ತದೆ.
ಹಾಂ
ಆದರೆ ಬೀಚಲ್ಲಿ ಒಮ್ಮೊಮ್ಮೆ ಟರ್ಬೈನ್ ಗಾಳಿ ಗಾಳಿ ಅಂತಿರ್ತದೆ, ಅದು ರೊಟೇಟ್ ಆಗ್ತದೆ, ಒಮ್ಮೆ ಲೆಫ್ಟ್, ಒಮ್ಮೆ ರೈಟ್, ಒಮ್ಮೆ ಆ ಕಡೆ, ಒಮ್ಮೆ ಈ ಕಡೆ.
ಹಾಂ
ಆಗ ಒಮ್ಮೊಮ್ಮೆ ಗಾಳಿಪಟ ಅಂದರೆ ಅತೀ ಗಾಳಿ ಗಾಳಿ ಬಂದರೂ ಹಾರೋದಿಲ್ಲ.
ಹಾಂ
ಸಾಮಾನ್ಯವಾಗಿ ನಾವು ಹೆಚ್ಚಾಗಿ ಬೀಚ್ಗಳಲ್ಲಿ ಹಾರಿಸ್ತಿದ್ದದ್ದು ಪಕ್ಕ. ಕಥಕಳಿಯಲ್ಲಿ ಎಷ್ಟೇ ದೊಡ್ಡ ಗಾಳಿಪಟ ಆದರೂ ಹಾರ್ತದೆ.
ಮೊದಲೆಲ್ಲ ಈ ಗಾಳಿಪಟಕ್ಕೆ ಸೂತ್ರ ಅಲ್ಲದೆ ಗಾಳಿಪಟ ಅಂತ ಹೇಳಿದ್ರೆ, ಪಟ ಅಂತ ಹೇಳಿದ್ರೆ ಅದು ಪೇಪರ್ ಇದು.
ಹ್ಞೂ
ಈಗ ಯಾವ ಮೆಟೀರಿಯಲ್ ಇಂದೆಲ್ಲ ಮಾಡ್ಬೋದು ಇದು?
ಅದೇ ನಾವೀಗ ಬಟ್ಟೆಯಿಂದ ಮಾಡ್ಬೋದು, ಕೊಡೆ ಬಟ್ಟೆ, ಸಾಮಾನ್ಯ ಬಟ್ಟೆಯಿಂದ ಆಗೋದಿಲ್ಲ.
ಹ್ಮ್ ಹಾಂ ಹಾಂ
ಅಥವಾ ನಿಮಗೆ ತೆಳುವಿದ್ದು ಈಗ ಕಾಟನ್ ಬಟ್ಟೆ ಅಲ್ಲ, ಟೆರ್ಲಿನ್ ಬಟ್ಟೆ ಅಂತರಲ್ಲಿ ಸಹ ಮಾಡ್ಬೋದು. ಕೊಡೆ ಬಟ್ಟೆಯಲ್ಲಿ ಪಕ್ಕ ಆಗ್ತದೆ. ನಾವೆಲ್ಲ ಮಾಡೋದು ರಿಪ್ಸ್ಟಾಪ್ ನೈಲಾನ್, ಯಾಕಂದರೆ ಅದು ತುಂಬ ಕಾಸ್ಟ್ಲಿ ಅದು, ಮತ್ತು ಇಲ್ಲಿ ಸಿಗುವುದಿಲ್ಲ ಅದು. ಈ ಕೊಡೆ ಬಟ್ಟೆ ಆದರೂ ಹರಿಬೋದು, ರಿಪ್ಸ್ಟಾಪ್ ನೈಲಾನ್ ಹರಿಯುವುದಿಲ್ಲ, ಅದು ಪಕ್ಕ, ಅದು ಅಷ್ಟು ಗ್ಯಾರಂಟಿ ಅದು.
ಓಹೋ ಹಾಂ
ಮತ್ತು ಅದಕ್ಕೆ ಥ್ರೆಡ್ಗಳು ಕೂಡ ಬೇರೆ ಬೇರೆ ಇದೆ. ಈಗ ನೈಲಾನ್ ಥ್ರೆಡ್ಗೆ ನಾವು ಕೇವಲಾರ್ ಥ್ರೆಡ್ ಅಂತ, ಈಗ ಕಥಕಳಿಗೆಲ್ಲ ಕೇವಲಾರ್ ಥ್ರೆಡ್, ಯಾಕಂದರೆ ಸಾಮಾನ್ಯ ಥ್ರೆಡ್ ಅಷ್ಟು ವೆಯ್ಟಿಗೆ ಮೇಲೆ ಹೋಗೋ ಹರಿಯುವ ಸಾಧ್ಯತೆ ಇರ್ತದೆ, ತುಂಡಾಗುವ ಸಾಧ್ಯತೆ ಉಂಟು.
ಹ್ಞೂ
ಕೇವಲಾರ್ ಥ್ರೆಡ್ಡಲ್ಲಿ ಪಕ್ಕ ಹಾರ್ತದೆ, ಅಂದರೆ ದೊಡ್ಡ ಗಾಳಿಪಟಗಳಿಗೆ.
ಹಾಂ ಸರಿ.
ಸಣ್ಣ ಗಾಳಿಪಟಗಳಿಗೆ ಮಾಮೂಲು ಥ್ರೆಡ್ ಸಾಕಾಗ್ತದೆ.
ಹಾಂ ನೀವು ಎಷ್ಟು ದೊಡ್ಡ ಗಾಳಿಪಟವನ್ನು ಹೆಚ್ಚಂದ್ರೆ ಮಾಡಿದ್ದೀರಿ?
ಹೌದು, ನಾವು ಅದೇ ದೊಡ್ಡದು ಅಂದರೆ ಮೂವತ್ತಾರು ಅಡಿ ಎತ್ತರದ್ದು ಕಥಕಳಿ.
ಹಾಂ ಹಾಂ, ಕಥಕ್ಕಳಿಯ ಗಾಳಿಪಟ.
ಹೌದೌದು, ಭಾರತದಲ್ಲಿ ದೊಡ್ಡ ಗಾಳಿಪಟ ಅಂತ ಎರಡು ಸಾವಿರದಲ್ಲಿ ಲಿಮ್ಕಾ ರೆಕಾರ್ಡ್ ಆಗಿದೆ.
ಹಾಂ,
ಅದರ ನಂತರ ಮೂವತ್ತು ಫೀಟು, ಮೂವತ್ತೆರಡು ಫೀಟು, ಮತ್ತು ಹತ್ತು ಫೀಟ್, ಹನ್ನೆರಡು ಫೀಟು, ಇಪ್ಪತ್ತು ಫೀಟು, ಹಾಗೆ ಬೇರೆ ಬೇರೆ ಗಾತ್ರದಲ್ಲಿ ಮಾಡಿದ್ದೆವು.
ಬಹುಶಃ ನೀವು ಈಗ ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಮಾಡಿದ್ದು ಅಂತ ಹೇಳಿದರೆ ಒಂದು ಸುಮಾರು ಹದಿನೆಂಟು ವರ್ಷಗಳ ಕಾಲ ಆಯಿತು.
ಹ್ಞೂ ಹೌದು.
ಇಷ್ಟು ವರ್ಷಗಳಲ್ಲಿ ಇದರಲ್ಲಿ ಏನಾದರೂ ವ್ಯತ್ಯಾಸಗಳು ಅಂತ ಹೇಳಿದ್ರೆ ವಿಶೇಷವಾಗಿ ವರ್ಷದಿಂದ ವರ್ಷಕ್ಕೆ ಏನಾದರೂ ಡೆವಲಪ್ಮೆಂಟ್ ಆದದ್ದು?
ಇಲ್ಲ, ನಾವು ನಮ್ಮ ಗಾಳಿಪಟದಲ್ಲಿ ನಾವು ಒಂದು ಹೊಸ ಹೊಸದನ್ನು ಕಲಿತಾ ಹೋಗ್ತೇವೆ.
ಹಾಂ
ಈಗ ವಿದೇಶಗಳಿಗೆ ಹೋಗ್ತೇವೆ, ಬೇರೆಯವರ ಗಾಳಿಪಟ, ಏರೋಫಾಯಿಲ್ ಗಾಳಿಪಟ ಅಥವಾ ಬೇರೆ ಬೇರೆ ಟೆಕ್ನಿಕಲ್ ಅಥವಾ ಬಣ್ಣ ಸಂಯೋಜನೆ ಅದೆಲ್ಲ ನೋಡ್ತೇವೆ. ನಾವು ಹೊಸ ಹೊಸ ಡಿಸೈನ್ ಮಾಡ್ತೇವೆ, ಗಾಳಿಪಟದ ಗಾತ್ರವು ದೊಡ್ಡದು ಮಾಡ್ತೇವೆ. ಮತ್ತು ಒಂದು ಸಬ್ಜೆಕ್ಟ್ ಸಮಾಜಕ್ಕೊಂದು ಮೆಸೇಜ್ ಕೊಡುವಂಥ, ಈಗ ಗ್ಲೋಬಲ್ ವಾರ್ಮಿಂಗ್ನ ಬಗ್ಗೆ ಅಥವಾ ಏನಾದರೂ ಆರೋಗ್ಯದ ಬಗ್ಗೆ ಅಥವಾ ಜಾಗತಿಕ ತಾಪಮಾನದ ಬಗ್ಗೆ ಅದರದ್ದೆಲ್ಲ ನಾವು ಏನಾದರೂ ಅದರಲ್ಲಿ ಮೆಸೇಜಲ್ಲಿ ಹಾಕ್ಕೊಂಡು ಜನರಿಗೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೇವೆ ಅದರಲ್ಲಿ.
ಹಾಂ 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 ಅಂತ ಹೇಳಿದ್ರೆ ಪ್ರತಿ ವರ್ಷ ಕೂಡ ಇಲ್ಲಿ ಈಗ ಗಾಳಿಪಟ ಉತ್ಸವವನ್ನು ಸಾಮಾನ್ಯವಾಗಿ ಮಾಡ್ತಾ ಇದ್ದೀರಿ.
ಹಾಂ, ಮಾಡ್ತೈತೆ.
ಹಾಂ, ಇದಕ್ಕೆ ಜನರ ಪ್ರತಿಕ್ರಿಯೆಗಳು ಇಷ್ಟು ವರ್ಷಗಳಲ್ಲಿ ಹೇಗೆ?
ಹೌದೌದು ಹೌದು, ತುಂಬ ಪ್ರತಿಕ್ರಿಯೆ ಇದೆ. ಫಸ್ಟ್ ಇಂಟರ್ನ್ಯಾಷನಲ್ KITE FESTIVAL ಮಾಡಿ ಎರಡು ಸಾವಿರದ ಆರರಲ್ಲಿ ಜನರು ತುಂಬ, ಅಂದರೆ ಈ ರೀತಿ ಒಂದು ಸಾಮೂಹಿಕವಾಗಿ ಎಂಜಾಯ್ ಮಾಡ್ಬೋದಾ, ಇಲ್ಲಾಂದರೆ ಮಗುವನ್ನು ಕರ್ಕೊಂಡೋಗಿ ಹಾರಿಸೋದು, ಪೇರೆಂಟ್ಸಲ್ಲಿ ಒಟ್ಟಿಗೆ ಕೂತ್ಕೊಳ್ಳೋದು, ಇದು ಆ ಮಕ್ಕಳು, ದೊಡ್ಡವರು, ಅಜ್ಜ ಅಜ್ಜಿ, ಅವರು ಇವರು, ಫಾರಿನರ್ಸ್ ಇವರೊಟ್ಟಿಗೆ ಇವರು ಅವರೊಟ್ಟಿಗೆ ಮಾತಾಡ್ಕೊಂಡು ಒಟ್ಟು ಸಾಮೂಹಿಕವಾಗಿ ಹಾರೋದ್ರೆ ಜನ ಫೆಸ್ಟಿವಲಿಗೆ ಕಾಯ್ತಾ ಇರ್ತಾರೆ.
ಹ್ಞೂ, ಹೌದು,
ಈಗ ಈ ಸತಿ ನಮ್ಮನ್ನು ಕೇಳ್ತಾ ಇದ್ದಾರೆ, ಫೆಸ್ಟಿವಲ್ ಇಲ್ವಾ, ಫೆಸ್ಟಿವಲ್ ಇಲ್ವಾ, ಯಾವಾಗ ಯಾವಾಗ ಅಂತ.
ಹಾಂ ಹಾಂ
ಯಾಕಂದರೆ ಜನ ಎರಡು ದಿನ ಫುಲ್ ಎಂಜಾಯ್ ಮಾಡ್ತಾರೆ. ಮತ್ತು ಮಕ್ಕಳಿಗೆ ಸಪ್ರೇಟ್ ನಾವು ವರ್ಕ್ಶಾಪ್ ಮಾಡ್ತೇವೆ, ಆಗ ಮಕ್ಕಳ ಪೇರೆಂಟ್ಸ್ ಬರ್ತಾರೆ, ಅವರು ಹಾರಿಸ್ತಾರೆ. ಮತ್ತು ನಾವು ನಮ್ಮ ಇದರಲ್ಲಿ ಅಲ್ಲಿ ಕೈಟ್ ಸೇಲಿಗೆ ಇಡ್ತಾರೆ, ಅದನ್ನು ಅವ್ರು ಪರ್ಚೇಸ್ ಮಾಡ್ತಾರೆ, ಹಾರ್ತಾರೆ. ಮತ್ತು ಫಾರಿನ್ ಅವರ ಗಾಳಿಪಟ್ಟು ಇವರಿಗೆ ಹಾರಿ ಅವ್ರು ಕೊಡ್ತಾರೆ ಇವರಿಗೆ. ಈ ವಿದೇಶಿಯರಿಗೆ ಇಲ್ಲಿ ಬಂದು ಇಲ್ಲಿಯ ಜನಗಳ ಎಂಟರ್ಟೈನ್ಮೆಂಟ್ ನೋಡುವಾಗ ಅವರಿಗೆ ಇನ್ನೂ ಬರುವಂತಾಗ್ತದೆ. ಈಗ ಗುಜರಾತಲ್ಲಿ ದಾಂಡಿಯಾ ನೃತ್ಯ ಮಾಡ್ತಾರೆ ಕೈಟ್ ಫೆಸ್ಟಿವಲಲ್ಲಿ.
ಹಾಂ
ಆ ದಾಂಡಿಯಾ ನೃತ್ಯಕ್ಕೇ ಬರುವವರು ಎಷ್ಟೋ ಜನ ಇದ್ದಾರೆ. ಅದೊಂಥರ ಆ ಡ್ರೆಸ್ ಹಾಕಿ. ಮತ್ತು ಗುಜರಾತ್ ಅಂದರೆ ಉತ್ತರಾಯಣ, ಸಂಕ್ರಮಣಕ್ಕೆ ಉತ್ತರಾಯಣ ಅಂತ ಒಂದು ಹಬ್ಬ, ಮನೆ ಮನೆಯಲ್ಲಿ ಗಾಳಿಪಟ ಹಾರಿಸ್ತಾರೆ.
ಹಾಂ ಹಾಂ
ಮನೆಯ ಟ್ಯಾರಿಸಲ್ಲಿ ಕೂತ್ಕೊಂಡು ಅದೇ ಮಾಂಜ ಗಾಳಿಪಟ, ಅದು ಕಾಂಪಿಟೇಷನ್ ಅದು ನಮ್ಮ ಕೋಳಿ ಕಟ್ಟದಾಗೆ ಹಾಗೆ ಹಣ ಕಟ್ಟೋದು, ಅದೊಂಥರ ಮಾಂಜ ಕಟ್ ಮಾಡೋದು.
ಹಾಂ ಹಾಂ ಅದು ಸರಿ. ಹಾಂ ಹಾಂ,
ಅದಕ್ಕೆ ಫಾರಿನರ್ಸ್ ಭಾಳ ಆಸಕ್ತಿಯಿಂದ ಬರ್ತಾರೆ, ಇವರೇ ಹಾರಿ ಮಾಂಜ ಕಟ್ ಮಾಡ್ತಾರೆ.
ಅದು ಸರಿ.
ಅದೊಂಥರ ಸಂಭ್ರಮ ಅವರಿಗೆ
ಹಾಂ, ಹಾಗೆ ಗಾಳಿಪಟವು ಕೂಡ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಉತ್ಸವಗಳು ನಡೀತವೆ ಅಂತ ಅನ್ನೋದು.
ಆಗ್ತಾ ಉಂಟು, ನಡೀತಾ ಇದೆ. ಹೌದು
ಜೊತೆಗೆ ನೀವು ಹೇಳಿದ್ರಿ ಇದರಲ್ಲಿ ಒಂದು ಮೆಸೇಜ್ ನಾವು ಕೊಡಲಿಕ್ಕೆ ಪ್ರಯತ್ನ ಪಡ್ತೇವೆ ಅಂತೇಳಿ.
ಹೌದು ಹೌದು ಹೌದು
ನೀವು ಮೊದಲಿಂದಲೂ ಕೂಡ ಪರಿಸರದ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸಿದವರು, ಪಶ್ಚಿಮ ಘಟ್ಟದ ಒಂದು ಉಳಿವಿಗಾಗಿ ಶ್ರಮ ಪಟ್ಟವರು.
ಹೌದು.
ಪಶ್ಚಿಮ ಘಟ್ಟದ ಉಳಿವಿಗಾಗಿ ಶ್ರಮ ಈಗ ಇನ್ನೂ ಹೆಚ್ಚು ಪಡಬೇಕಾದಂಥ ಅವಶ್ಯಕತೆ ಇದೆ. ಈಗ ಯಾವ ಥರದ ಒಂದು ನಿಮ್ಮ ಕಾರ್ಯಕ್ರಮಗಳು ನಡೀತಾವೆ?
ಪಶ್ಚಿಮ ಘಟ್ಟದ ಬಗ್ಗೆ ಬಹಳಷ್ಟು ಕಾರ್ಯಕ್ರಮ ಮಾಡಿದ್ದೇವೆ, ಸುರಕ್ಷತಾ ಅಭಿಯಾನ, ಸ್ವಚ್ಛತಾ ಅಭಿಯಾನ ಅಂತೇಳಿ. ನೋಡಿ, ನಮ್ಮ ಇಡೀ ದಕ್ಷಿಣ ಭಾರತದ ಜನರಿಗೆ ಪಶ್ಚಿಮ ಘಟ್ಟದ ಪ್ರಾಮುಖ್ಯತೆ ಇನ್ನೂ ಅರ್ಥ ಆಗಲಿಲ್ಲ, ಅದರ ಮಹತ್ವ ಮತ್ತು ಅಗತ್ಯ.
ಹಾಂ,
ಯಾಕೆ ಅಂತ ಹೇಳಿದರೆ, ಪಶ್ಚಿಮ ಘಟ್ಟಕ್ಕೆ ಏನಾದರೂ ಸಮಸ್ಯೆ ಆದರೆ ಇಡೀ ದಕ್ಷಿಣ ಭಾರತಕ್ಕೆ ಸಮಸ್ಯೆ ಆಗ್ತದೆ.
ಹೌದು
ಯಾಕೆಂದರೆ ಕೇರಳ, ಕರ್ನಾಟಕ, ಗೋವಾ, ಮಹಾರಾಷ್ಟ್ರ, ತಮಿಳುನಾಡು, ಇಲ್ಲೆಲ್ಲ ನದಿಗಳು, ಇವತ್ತು ಮಂಗಳೂರು ಅಥವಾ ಬೆಂಗಳೂರು ಒಂದು ಮಹಾನಗರ ಬೆಳೀತಾ ಉಂಟು ಅಂತ ಹೇಳಿದರೆ ಅಗೋಚರವಾಗಿ ಅದರಲ್ಲಿ ಪಶ್ಚಿಮ ಘಟ್ಟದ ಪಾತ್ರ ತುಂಬ ಇದೆ.
ಹೌದು
ನಾವು ಟ್ಯಾಪ್ ನೀರು ಸಿಗುವ ನೀರು ಬರಬೇಕಾದ್ರೆ ನೇತ್ರಾವತಿ ಅಥವಾ ಆ ಕಡೆ ತ ತುಂಗಭದ್ರ, ಈ ಕಡೆ ಹೇಮಾವತಿ, ಈ ಕಡೆ ಕಾಳಿ, ಅಘನಾಶಿನಿ.
ಹೌದು
ಇವತ್ತೇನಾಗ್ತದೆ ಅಂದರೆ ಪಶ್ಚಿಮ ಘಟ್ಟದ ಮೇಲೊಂದು ಮಾರಣಾಂತಿಕ ಏಟು ಬೀಳ್ತಾ ಇದೆ.
ಹ್ಮ್
ಬೇರೆ ಬೇರೆ ನಮ್ಮ ಸರ್ಕಾರದ ಸಂಬದ್ಧ ಯೋಜನೆಗಳು, ಅವೈಜ್ಞಾನಿಕ ಯೋಜನೆಗಳು, ಚಿಂತನೆಗಳು, ಮತ್ತು ಅರಣ್ಯ ಒತ್ತುವರಿ, ಅರಣ್ಯದೊಳಗೆ ಗಣಿಗಾರಿಕೆ, ಅರಣ್ಯದ ಒಳಗೆ ಕೃತಕವಾಗಿ ಹಬ್ಬಿಸುವಂಥ ಕಾಡ್ಗಿಚ್ಚು, ವನ್ಯಜೀವಿಗಳ ಬೇಟೆ, ಇದೆಲ್ಲ ಇವತ್ತು ಮತ್ತು ಗಾಂಜಾ ಮಾಫಿಯಾ, ಟಿಂಬರ್ ಮಾಫಿಯಾ, ಇದರಿಂದಾಗಿ ನಾವು ನೋಡುವ ಪ ಚಾರ್ಮಾಡಿ ಘಾಟಲ್ಲಿ ಹೋಗುವ ನಾವು ನೋಡುವ ಪಶ್ಚಿಮ ಘಟ್ಟ ಬೇರೆ, ನಾವು ನೋಡದೇ ಇರುವ ಅಗೋಚರವಾಗಿ ಪಶ್ಚಿಮ ಘಟ್ಟದಲ್ಲಿ ಆಗುವಂಥ ಸ್ಥಿತಿಯೇ ಬೇರೆ ಇದೆ. ಇದು ನಾವು ಕಾಡಿನೊಳಗೆ ಚಾರಣ ಹೋದ ಹೋದಾಗ ನಮ್ಗೆ ಗೊತ್ತಾಗ್ತಾ ಉಂಟು.
ಹಾಂ
ಯಾಕಂದರೆ ಎಷ್ಟೋ ವಿಚಾರಗಳಿಂದ ಇವತ್ತು ನೇತ್ರಾವತಿ ಬರಿದಾಗ್ತಾ ಇದೆ.
ಹೌದು.
ವರ್ಷ ವರ್ಷ ಮಳೆ ಜಾಸ್ತಿ ಆಗಲಿ ಕಡಿಮೆ ಆಗಲಿ, ಮಳೆ ಜಾಸ್ತಿ ಬರುವುದು ಲೆಕ್ಕ ಅಲ್ಲ, ಪಶ್ಚಿಮ ಘಟ್ಟದಲ್ಲಿ ಮಳೆ ನೀರು ಎಷ್ಟು ಇಂಗಿತ ಆಗಿದೆ, ನದಿಯ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಎಷ್ಟು ನೀರು ತುಂಬಿದೆ ಅದು ಮುಖ್ಯ.
ಹಾಂ
ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಭೂಕುಸಿತ, ಜಲಸ್ಫೋಟ ಇದೆಲ್ಲ ಆಗಿ ಪಶ್ಚಿಮ ಘಟ್ಟದಲ್ಲಿ ನೀರಿನ ಕೊರತೆ ಕಡಿಮೆ ಆಗ್ತಾ ಉಂಟು.
ಹ್ಮ್
ಈಗ ಈ ವರ್ಷದ ಮಂಗಳೂರಿನಲ್ಲಿ ಆಗುವಂಥ, ಮಂಗಳೂರು ಅಂತಲ್ಲ ಇಡೀ ರಾಜ್ಯದಲ್ಲಿ ಆಗುವ ಬರಗಾಲ ಉಂಟಲ್ಲ, ಬಹಳ ದೊಡ್ಡ ಬರಗಾಲ ಇದೆ ನಮಗೆ.
ಹಾಂ
ಬಹಳ ದೊಡ್ಡ ಬರಗಾಲ ಅಂದರೆ ಈಗಲೇ ನಾನು ಮೊನ್ನೆ ಗಂಗಾವಳಿ ಮತ್ತು ನೇತ್ರಾವತಿಯ ಕೆಲವು ಕ್ಯಾಚ್ಮೆಂಟ್ ಏರಿಯಾಕ್ಕೆ ಹೋದಾಗ ಏಪ್ರಿಲ್ನಲ್ಲಿ ಹೇಗೆ ಕೆಲವು ಕೊರತೆ ಪ್ರದೇಶಗಳುಂಟು ಆ ರೀತಿಯಾಗಿದೆ, ಹರಿವೇ ಇಲ್ಲ ನೀರು.
ಹಾಂ ಹ್ಮ್ ಹೌದು.
ಅಂದರೆ ಈ ವರ್ಷದ ಮಳೆಯೂ ಕಡಿಮೆ ಆಗಿದೆ. ಮತ್ತು ಮಳೆ ಬಂದರೂ ಕೂಡ ಪಶ್ಚಿಮ ಘಟ್ಟದಲ್ಲಿ ಆ ನೀರನ್ನು ಇಂಗಿಸುವಂಥ ಹುಲ್ಲುಗಾವಲು ಪ್ರದೇಶದಲ್ಲಿ ನಾವಿವತ್ತು ಬೇರೆ ಬೇರೆ ಕಾಮಗಾರಿಗಳನ್ನು ಮಾಡಿದ ಕಾರಣ ಮಳೆಗಾಲದ ನೀರು ಕೊರತೆ ಆಗ್ತಾ ಇಲ್ಲ. ಹುಲ್ಲುಗಾವಲ ನೀರು ಕೊರತೆಯಾಗಿ ಆ ಒಳಗಿನ ಜಲನಾಡಿಗಳಲ್ಲಿ ಆ ಶೋಲ ಅರಣ್ಯಕ್ಕೆ ಬಂದರೆ ಮಾತ್ರ ನದಿ ಜೀವಂತವಾಗಿರೋದು, ಪಶ್ಚಿಮ ಘಟ್ಟ ಜೀವಂತವಾಗಿರೋದು.
ಹೌದು.
ಸಿಂಪಲ್ ಆಗಿ ಹೇಳಿದ್ರೆ ಎತ್ತಿನ ಹೊಳೆ ಯೋಜನೆ ಮಾಡ್ತಾ ಇದ್ದಾರೆ.
ಹೌದು.
ಇದು ಒಂದು ರೀತಿಯಲ್ಲಿ ಪಶ್ಚಿಮ ಘಟ್ಟಕ್ಕೆ ವಿರೋಧವಾದದ್ದು.
ಹ್ಮ್
ಎತ್ತಿನ ಹೊಳೆಗೆ ಯೋಜನೆಯಲ್ಲಿ ಅವರು ಮಾಡಿದ ನೀರು ನೀರು ಅಂತ ಹೇಳಿ ನೀರನ್ನೆಲ್ಲ ಬರಿದು ಮಾಡಿದರು.
ಹ್ಮ್
ಬೆಟ್ಟಗಳ ಒಳಗಿನ ಬಂಡೆಗಳನ್ನು ಡೈನಮೈಟ್ ಹಾಕಿ ಬ್ಲಾಸ್ಟ್ ಮಾಡಿದಾಗ ನೋಡಿ ಅಲ್ಲೆಲ್ಲ ಈಗ ಭೂಕುಸಿತಗಳಾಗ್ತಾ ಇದೆ. ಭೂಕುಸಿತ ಆದಷ್ಟು ನದಿ ಮೂಲಕ್ಕೆ ಬಹಳ ಹಾನಿ ಅದು.
ಹಾಂ
ಯಾಕೆಂದರೆ ನೀರಿನ ಕೊರತೆ ಪ್ರದೇಶದಲ್ಲೇ ಭೂಕುಸಿತ ಆಗೋದು. ಆ ಮಳೆಗಾಲದ ನೀರು ಸ್ಟೋರೇಜ್ ಆಗಲಿಕ್ಕೆ ಇಲ್ಲಿ ಗುಡ್ಡವೇ ಇಲ್ಲ, ಹೊಳೆ ಬರಿದಾಗ್ತಾ ಉಂಟು. ಈಗ ನಮಗೆ ಏನು ಗೊತ್ತು, ನಾವು ಯಾರನ್ನು ದೂಷಿಸುವಂತಲ್ಲ, ಇಲ್ಲಿ ಪಶ್ಚಿಮ ಘಟ್ಟದ ಬಗ್ಗೆ ನೈಜ ಕಾಳಜಿ ಇದ್ದಿದ್ರೆ ನಾವು ಇವತ್ತು ಪಶ್ಚಿಮ ಘಟ್ಟವನ್ನು ಯಾವ ರೀತಿ ಉಳಿಸ್ಬೋದಿತ್ತು.
ಹೌದು.
ಇಲ್ಲಿ ಜನರಿಗಾಗಲಿ ಜನಪ್ರತಿನಿಧಿಗಳಾಗಲಿ ಯಾವುದೇ ನದಿಯನ್ನು ಉಳಿಸುವಂಥ ಇದಲ್ಲ. ನೋಡಿ, ಇದು ವನ್ಯಜೀವಿಗಳು. ಇವತ್ತು ವನ್ಯಜೀವಿಗಳು ಕಾಡಿನಲ್ಲಿ ಸಂಚಲನ ಮಾಡಿದರೆ ಕಾಡು ಸುರಕ್ಷಿತವಾಗಿರುವಂಥದ್ದು.
ಹೌದು.
ಆದರೆ ವನ್ಯಜೀವಿಗಳೇ ಕಾಡಲ್ಲಿ ಇಲ್ಲ ಇವತ್ತು. ನೋಡಿ, ನಾವು ಹೇಳ್ತೇವೆ ಆನೆ ದಾಳಿ, ಚಿರತೆ ದಾಳಿ ಕೃಷಿ ಭೂಮಿಗೆ ಬಂತು, ಅಲ್ಲಿಗೆ ಬಂತು, ಅದ್ರ ಮೊದಲು ಯಾಕೆ ಬರಲಿಲ್ಲ?
ಹೌದು.
ಕಾಡಿನಲ್ಲಿ ಅವುಗಳಿಗೆ ಬೇಕಾದ ಆಹಾರ, ನೀರು, ಮರಿಗಳಿಗೆ ಸಂತಾನ ತೊಂದರೆ ತೊಂದರೆ ಆದ ಕಾರಣ ಊರಿಗೆ ಬರೋದು, ಆಹಾರವನ್ನು ಅರಸಿಕೊಂಡು.
ಹೌದು.
ಆದ ಕಾರಣ ವನ್ಯಜೀವಿಗಳ ದಾಳಿ ಯಾಕೆ, ಇದರ ಹಿಂದೆ ಏನಾಗಿದೆ ಅದನ್ನು ನಾವು ನೋಡಬೇಕು. ನಾವು ಪತ್ರಿಕೆಯಲ್ಲಿ ವನ್ಯಜೀವಿಗಳ ದಾಳಿ, ಆ ದಾಳಿ, ಈ ದಾಳಿ ಅಂತೆಲ್ಲ, ಮನುಷ್ಯನ ದಾಳಿ ಯಾವತ್ತೋ ಕಾಡಿಗಾಗಿದೆ, ಅದು ಸುದ್ದಿ ಆಗೋದಿಲ್ಲ.
ಹೌದು.
ಮನುಷ್ಯನ ದಾಳಿ ಕಾಡಿಗೆ ಯಾವಾಗ ಆಯ್ತಾ, ವನ್ಯಜೀವಿಗಳು ಊರಿಗೆ ಬಂದವು.
ಹೌದು.
ಈಗ ಚಾರ್ಮಾಡಿ ಘಾಟಲ್ಲಿ, ಶಿರಾಡಿ ಘಾಟಲ್ಲಿ ಹೋಗೊಂದಷ್ಟು ಮಂಗಗಳು ಬರ್ತವೆ, ಗಾಡಿ ನಿಲ್ಲಿಸುಗಳು ಬರ್ತವೆ, ನಾವು ಅವಳಿಗೆ ಆಹಾರ ಹಾಕ್ತೇವೆ.
ಹಾಂ
ಇದು ದೊಡ್ಡ ತಪ್ಪು ಇದು. ಯಾಕೆಂತ ಹೇಳಿದರೆ ಅಂಥ ಪ್ರಾಣಿಗಳು ಮತ್ತೆ ಕಾಡಿಗೆ ಹೋಗುವುದಿಲ್ಲ, ಅವು ಹೇಗೂ ಇಲ್ಲಿ ಸಿಗ್ತದಲ್ಲ.
ಸಿಗ್ತದೆ ಹೇಗೂ. ಹಾಂ
ಯಾವುದೇ ಮಂಗಗಳು ಕಾಡಲ್ಲಿ ಸುತ್ತುವರಿದಷ್ಟು ಕಾಡು ಬೆಳವಣಿಗೆ ಆಗುದು.
ಹಾಂ
ಯಾಕೆಂದರೆ ಮಂಗಗಳು ಹೋಗದ ಮರ ಇಲ್ಲ. ಆ ಹಣ್ಣು, ಈ ಬೀಜ, ಆ ಕಾಯಿ, ಅದು ಕಾಯಿ, ಇದು ಕಾಯಿ, ಬೇಕಿದ್ದನ್ನು ತಿಂತದೆ, ಬೇಡದನ್ನು ಕೆಳಗೆ ಹಾಕ್ತದೆ.
ಹೌದು.
ನೋಡಿ, ಎಲ್ಲಿ ಕೆಳಗೆ ಬಿತ್ತು ಅಲ್ಲಿ ಬೀಜಗಳು ಬಿದ್ದು ಗಾಡು ಬೆಳವಣಿಗೆ ಆಗ್ತದೆ. ಹಾರ್ನ್ಬಿಲ್ ಹಕ್ಕಿ, ಮಂಗಟ್ಟೆ ಹಕ್ಕಿ, ಇಷ್ಟು ಉದ್ದದ ಒಂದಷ್ಟು ಹಣ್ಣುಗಳನ್ನು ಬೀಜಗಳು ತಗೊಂಡು ಹೋಗ್ತದೆ. ಎಲ್ಲಿ ಕೆಳಗೆ ಬೀಳ್ತದೆ ಅಲ್ಲಿ ಕಾಡು ಬೆಳವಣಿಗೆ ಆಗ್ತದೆ. ಆನೆ ಲದ್ದಿ ಹಾಕಿದರೆ ಅಲ್ಲಿ ಕಾಡು ಬೆಳವಣಿಗೆ ಆಗ್ತದೆ. ಕಾಡು ಕೋಣ ಸಗಣಿ ಹಾಕಿದರೆ ಕಾಡು ಬೆಳವಣಿಗೆ. ನೋಡಿ, ವನ್ಯಜೀವಿಗಳು ಅವುಗಳು ಕಣ್ಣಿಗೆ ಕಾಣದ ಪಾಚಿ ಶಿಲೀಂಧ್ರದಿಂದ ಹಿಡಿದು ಇರುವೆಯಿಂದ ಆನೆಯವರೆಗೆ ಪ್ರತಿ ಜೀವಿಗಳು ಕಾಡಲ್ಲಿ ಸುತ್ತುವರಿದಷ್ಟು ಕಾಡು ಬೆಳವಣಿಗೆ ಆಗುತ್ತೆ.
ಹೌದು
ಇದೇನು ಗೊತ್ತಿಲ್ಲ, ಒಂದು ಜೀವ ಸಂಕುಲದ ಸಂಕೀರ್ಣ ಇದು, ಒಂದು ಕಾಂಪ್ಲೆಕ್ಸ್. ಪ್ರತಿ ಅದು ಇರುವೆಯಿಂದ ಹಿಡಿದು ಆನೆಯವರೆಗೆ, ಹುಲ್ಲಿನಿಂದ ಹಿಡಿದು ಆಕಾಶದ ಮರದವರೆಗೆ ಒಂದು ಅವಿನಾಭಾವ ಸಂಬಂಧ ಇದೆ.
ಹೌದು,
ಒಂದಕ್ಕೆ ಇದಾದರೆ ಇನ್ನೊಂದಕ್ಕೆ ಸಮಸ್ಯೆ ಆಗ್ತದೆ. ಈಗ ಹೇಳಲಿಕ್ಕೆ ಹೇಳ್ಬೋದು, ಇಷ್ಟು ಮರ ಇದೆ, ಒಂದು ಮರ ಕಡಿದ್ರೆ ಏನಾಗ್ತದೆ ಅಂತ. ಈಗ ನಮ್ಮ ನಮ್ಮ ಶರೀರದೊಳಗೆ ಸಾವಿರಾರು ನರನಾಡಿಗಳಿವೆ. ಒಂದನ್ನು ಕತ್ತರಿಸಲಿಕ್ಕೆ ಆಗ್ತದೆ, ಇಷ್ಟು ನರ ಉಂಟು, ಕತ್ತರಿಸಿದರೆ ಬ್ರೈನಿಗೆ ಇದಾಗಿ ನಾವು ಅನಾರೋಗ್ಯಕ್ಕೆ ತುತ್ತಾಗ್ತೇವೆ.
ಇಲ್ಲ,
ಹಾಗೆ ಕಾಡಿನಲ್ಲಿ ಪ್ರತಿಯೊಂದು ಒಂದಕ್ಕೊಂದು ಸಂಬಂಧ. ಅಲ್ಲಿ ಅದು ಇದಾಯಿತು ಇದು ಇದಾಯಿತು, ಒಂದಕ್ಕೆ ಆದರೆ ಇನ್ನೊಂದಕ್ಕೆ ಒಂದು ಕುತ್ತು ಉಂಟೆ ಅಲ್ಲಿ.
ನಾವು ಹೇಗೆ ಅದರ ಮನೆಗೆ ಹೋಗಿ ಆಕ್ರಮಿಸ್ತೇವೋ ಅದು ಇಲ್ಲಿಗೆ ಬರ್ತದೆ.
ಅದೇ ಅದೇ ಹಂಡ್ರೆಡ್ ಪರ್ಸೆಂಟ್ ಅದೇ ರೀತಿ ಅದೇ ರೀತಿ
ಹಾಗೆ ಈಗ ಇದಕ್ಕೆ ಹೆಚ್ಚು ಜನರು ಸಹಭಾಗಿತ್ವ ತುಂಬ ಅಗತ್ಯ ಅಂತ ಹೇಳಿ ಅಲ್ಲ?
ತುಂಬ ಅಗತ್ಯ. ನಾವು ನಮ್ಮ ಮಕ್ಕಳಿಗೆ ಯಾವ ರೀತಿ ಬೆಳೆಸ್ತಾ ಹೇಳಿದರೆ ಪರಿಸರವನ್ನು ಕೂಡ ಅವರ ಮನೆಯಿಂದ ಹೇಳ್ಕೊಡ್ಬೇಕು, ನಮ್ಮ ಸುತ್ತಮುತ್ತಲಿನ ಪರಿಸರ. ಇಲ್ಲಾಂದ್ರೆ ಏನಾಗ್ತದೆ, ಮಕ್ಕಳಿಗೆ ಟಿ ವಿ ನೋಡ್ತಾರೆ, ಒಬ್ಬ ಹುಲಿ ಒಬ್ಬರನ್ನು ಕೊಂದಿತ್ತಂತೆ, ಆನೆ ಒಬ್ಬರು, ಹುಲಿ ಆನೆಗಳು ಕೊಲ್ಲಿಕ್ಕೆ ಇರುವಂತ ಮಕ್ಕಳಿಗೆ ಅದೇ ರಾಂಗ್ ಮೆಸೇಜ್ ಆಗ್ತದೆ.
ಹಾಂ ಹಾಂ ಒಂದು ಹೌದು
ಇಲ್ಲಪ್ಪ ಅದು ಹಾಗಲ್ಲ, ಹೀಗೆ ಹೀಗೆಲ್ಲ. ಮತ್ತು ನಾವೇನು ಮಾಡ್ತೀವಿ, ಈ ಕಾಂಕ್ರೀಟ್ ಕಾಡಲ್ಲಿ ಮಕ್ಕಳನ್ನ ಆ ಮಹಲು ಈ ಮಹಲು ಈ ಸೆಂಟ್ರು ಕಾಂಪ್ಲೆಕ್ಸ್ಗಳಿಗೆ ಶಾಪಿಂಗ್ ಮಾಡ್ತೇವೆ. ಅವರಿಗೆ ಕಾಂಕ್ರೀಟ್ ಕಾಡಲ್ಲಿ ಸಿಗುವ ಐಸ್ ಕ್ರೀಮು ಇನ್ನೇನೋ ತಿಂಡಿಗಳೇ ಇದೇ ಕಾಂಕ್ರೀಟ್ ಕಾಡೇ ಸತ್ಯ ಅಂತ ಆಗ್ತದೆ. ರಜಾ ದಿನಗಳಲ್ಲಿ ಒಂದು ಹಳ್ಳಿ ಕರ್ಕೊಂಡು ಹೋಗಲಿ, ಒಂದು ಗದ್ದೆ ತೋರಿಸಲಿ, ಗದ್ದೆ ನೋಡಿದವರಿದ್ದ ಒಂದು ರೈತನ ಮನೆಗೆ ಹೋಗಲಿ, ಒಂದು ಕಾಡಿಗೆ ಹೋಗಲಿ, ಒಂದು ಜಲಪಾತ ಹತ್ರ ಸೈಲೆಂಟಾಗಿ ಕೂತ್ಕೊಳ್ಳಿ. ಆಗ ಕಾಡು ಮತ್ತು ನಮ್ಗೆ ಏನು ಸಂಬಂಧ? ಮಂಗಳೂರು, ಬೆಂಗಳೂರು, ಬಾಂಬೆ, ಡೆಲ್ಲಿ ಸಿಟಿಯಲ್ಲೇ ಬೆಳೆದು ಹೋಗ್ತಲ್ಲ ಕಾಡಿನ ಬಗ್ಗೆ.
ಹೌದು
ಕಾಡಿದ್ದರೆ ನಾವು ನಾಡಲ್ಲಿ ಸುರಕ್ಷಿತವಾಗಿರ್ಬೋದು, ಇಲ್ಲಾಂದರೆ ಯಾವುದೂ ಇಲ್ಲ.
ಹೌದು.
ಇದು ಮಕ್ಕಳಿಗೆ ನಾವು ಹೇಳಬೇಕು.
ಈಗ ಮಕ್ಕಳಿಗೆ ಅಂತ ಹೇಳುವಾಗ ನೀವೊಂದು ಹೊಸ ಯೋಜನೆಯನ್ನ ಹಮ್ಮಿಕೊಂಡಿದ್ದೀರಿ, ಈಗ ವನಚೇತನ ಅನ್ನುವಂಥ ಯೋಜನೆ. ಈ ಯೋಜನೆ ಬಗ್ಗೆ ನೀವು ಮಾಹಿತಿ ನೀಡಿ.
ಅಂದರೆ ನಾನೀಗೊಂದು ಇಪ್ಪತ್ತೈದು ವರ್ಷಗಳಿಂದ ಪಶ್ಚಿಮ ಘಟ್ಟಕ್ಕೆ ಚಾರಣಕ್ಕೆ ಹೋಗ್ತಾ ಇದ್ದೇನೆ. ಅಲ್ಲಿ ಎಲ್ಲ ನದಿ ಮೂಲ, ಮಳೆಕಾಡು, ಅದು ಇದೆಲ್ಲ ಸ್ವಲ್ಪ ಅರಿತಿದ್ದೇನೆ, ನೋಡಿದ್ದೇನೆ. ಆದರೆ ನಿಜವಾದ ಪಶ್ಚಿಮ ಘಟ್ಟದ ಕಾಡು ಇವತ್ತು ಉಳಿಯುವುದು ಅಲ್ಲಿನ ಬುಡಕಟ್ಟು ಜನಾಂಗದವರಿಂದ.
ಹ್ಮ್
ಬುಡಕಟ್ಟು ಜನಾಂಗದವರು ಕಾಡಲ್ಲಿ ಇದ್ದ ಇಲ್ಲದೇ ಇದ್ದರೆ ಕಾಡು ಕೂಡ ಏನೋ ಒಂಥರ ಅವ್ಯವಸ್ಥೆ ಆಗ್ಬೋದು. ಈಗ ಸರ್ಕಾರ ಹೇಳ್ತದೆ ಅವರನ್ನು ನಾವು ಎತ್ತಗಡಿ ಮಾಡ್ತೇವೆ, ಅವ್ರಿಗೆ ಪುನರ್ವಸತಿ ಕೊಡ್ತೇವೆ. ಇಲ್ಲ ಅಲ್ಲ, ಅವರು ಅಲ್ಲಿದ್ದರೆ ಏನೂ ಸಮಸ್ಯೆ ಇಲ್ಲ. ಒಂದು ಇನ್ನೊಂದಂತ ಹೇಳಿದರೆ, ಬುಡಕಟ್ಟು ಜನಾಂಗದವರಲ್ಲಿರುವ ಅಡವಿ ಜ್ಞಾನ ಬೇರೆ ಯಾರಲ್ಲೂ ಇಲ್ಲ.
ಹಾಂ
ಅದೊಂದು ಯೂನಿವರ್ಸಿಟಿ, ಅದು ಒಂಥರ ಅಂದರೆ ಅಷ್ಟು ಜ್ಞಾನ.
ಹೌದು ಹಾಂ
ಕಾಡಿನ ಅಂಚು ಅಂಚು ಗೊತ್ತು, ಇಂಚು ಇಂಚು ಗೊತ್ತು, ಕಾಡಿನ ಗೆದ್ದಲು ಜೇನುಗಳನ್ನು ಹಿಡಿದು ಆನೆ ಹುಲಿಗಳಿಗೆ ಅವ್ರಿಗೆ ಗೊತ್ತು. ಯಾಕೆ? ಪ್ರತಿನಿತ್ಯ ಹುಟ್ಟಿನಿಂದ ಅವರು ಕಾಡಲ್ಲೇ ಬೆಳೆದವರು, ಎಲ್ಲವೂ ಜ್ಞಾನ ಇದೆ.
ಹೌದು
ಅಂಥ ಮಕ್ಕಳಿಗೆ ಒಂದು ಅರಣ್ಯ ಇಲಾಖೆ ಒಂದು ಒಳ್ಳೆ ಹುದ್ದೆ ಸಿಕ್ಕಿದರೆ ನೋಡಿ, ಅವರೊಂದು ಒಳ್ಳೆ ಒಳ್ಳೆ ಅರಣ್ಯ ಅಧಿಕಾರಿ ಆಗ್ಬೋದು.
ಹೌದು
ಇದು ಅಡವಿ ಜ್ಞಾನ ಏನೂ ಇಲ್ಲದೆ ನಾನು ಒಬ್ಬ ಅರಣ್ಯ ಅಧಿಕಾರಿ ಆಗ್ತಿಲ್ಲ, ಅವನಿಗೆ ಶೂನ್ಯ.
ಹಾಂ
ಇಂಥವ್ರು ಅರಣ್ಯ ಇಲಾಖೆ ಬಂದು ಅಥವಾ ನಮ್ಮ ಸಮುದಾಯಕ್ಕೆ ಬಂದು ಒಳ್ಳೆ ಉದ್ಯೋಗ ಸೇರಿಸ್ಕೊಂಡ್ರೆ ಕಾಡಲ್ಲೇ ಇದ್ದರೂ ಅವರಿಗೆ ಕಾಡನ್ನು ಉಳಿಸುವಂಥ ಮನೋಭಾವ ಬೆಳೆಯುತ್ತದೆ. ಅದಕ್ಕೆ ನಾವು ವನಚೇತನ ಅಂತ. ಯಾಕಂದರೆ ಅಟ್ಲೀಸ್ಟ್ ಅವರಿಗೆ ಒಂದು ಅವರ ವಿದ್ಯೆ ಸಿಗಬೇಕು.
ಹಾಂ
ಏನಾಗ್ತದೆ ಅಂದರೆ ಏಳನೇ ಕ್ಲಾಸಲ್ಲಿ ಮಕ್ಕಳು ಬಿಟ್ಟು ಹೋಗ್ತಾರೆ ಶಾಲೆಗೆ ದೂರ, ಆರ್ಥಿಕ ಸಮಸ್ಯೆ ಅಂತ ತಿಳ್ಕೊಂಡು ಆ ಮಕ್ಕಳು ಕಲಿಬೇಕು.
ಹಾಂ
ಅಟ್ಲೀಸ್ಟ್ ಅವರಿಗೆ ನೋಡಿ, ಈಗ ನಾವು ವನಚೇತನ ಮಾಡೋದು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ, ಜೋಯಿಡ, ಅಂಕೋಲದಲ್ಲಿ. ಅಲ್ಲಿ ಈಗ ಸಿದ್ದಿಯವರು, ಕುಡುಬಿ, ಹಾಲಕ್ಕಿ, ಗೌಡಿ, ಬೇರೆ ಬೇರೆ ಬುಡಕಟ್ಟು ಸಮುದಾಯದವರಿದ್ದಾರೆ. ಅವರ ರೈಟ್ಸ್ ಕೇಳುವಷ್ಟಾದರೂ, ಅವರ ಹಕ್ಕು ಕೇಳುವಷ್ಟಾದರೂ ಅವರು ಶಿಕ್ಷಣ ಪಡೆದುಕೊಂಡ್ರೆ ಅವರು ಸ್ವಲ್ಪ ಬೆಳವಣಿಗೆ ಆಗ್ತಾರೆ.
ಹಾಂ
ಇಲ್ಲಾಂದರೆ ಇನ್ನೂ ಏನು ಸಿದ್ದಿಯವರು ಅಂದರೆ, ಸಿದ್ದಿ ಅಂದರೆ ಅವರು ಮೂಲತಃ ಆಫ್ರಿಕಾದಿಂದ ಬಂದವರು, ಸೌತ್ ಆಫ್ರಿಕಾದಲ್ಲಿ ಜಾಂಬೇಶಿಯಾ ಅಂತ, ಅಲ್ಲಿ ಸಿದಾಮೋ ಅಂತ ಒಂದು ಪಂಗಡ. ಅವರನ್ನು ಪೋರ್ಚುಗೀಸರು ಗೋವಾಕ್ಕೆ ಮನೆ ಕೆಲಸಕ್ಕೆ ಅಂತ ಕರ್ಕೊಂಡು ಬಂದರು. ಪೋರ್ಚುಗೀಸರು ಹೋದ ನಂತರ ಅವರು ಗೋವಾದ ಈಚೆ ಬಂದು ಯಲ್ಲಾಪುರ, ಕಾರವಾರ, ಸಿರ್ಸಿ, ಜೋಯಿಡಾದಲ್ಲಿ ಸೆಟ್ಲ್ ಆದರು. ಅವರಿಗೆ ಕಾಡಲ್ಲಿ ಇನ್ನೂ ಒಂದು ಆತಂಕ, ಭಯದಲ್ಲಿದ್ದಾರೆ ಅವರು. ಬರೀ ಒಂದು ಕೂಲಿ ಕೆಲಸ ಮಾಡಿಕೊಂಡು ಆರ್ಥಿಕವಾಗಿನಿಲ್ಲ, ಮನೆ ಸರಿಯಿಲ್ಲ, ಶಿಕ್ಷಣ ಸರಿಯಿಲ್ಲ, ಅದು ಇದು ಹೇಳ್ಕೊಂಡು ಅಂಥವ್ರಿಗೆ ನಾವು ನೀವು ಕಾಡಲ್ಲೇ ಇದ್ದು ಸ್ವಲ್ಪ ಮಕ್ಕಳಿಗೆ ಎಜುಕೇಷನ್ ಕೊಡಿ ಅಂತ ಹೇಳಿದರೆ ಆ ಮಕ್ಕಳು ಬೆಳೆತು ಅಟ್ಲೀಸ್ಟ್ ಕಾಡನ್ನು ಉಳಿಸುವ ಮನೋಭಾವ ಉಳಿತು ಅವರಿಗೆ. ಅದಕ್ಕೋಸ್ಕರ ನಾವೀಗ ವನಚೇತನ, ವನಚೇತನ ಅಂದರೆ ಅಡವಿ ಮಕ್ಕಳ ವಿದ್ಯಾವಿಕಸನ. ಯಾಕೆಂದರೆ ಉತ್ತರ ಕನ್ನಡದ ಎಷ್ಟೋ ಶಾಲೆಗಳಲ್ಲಿ ಇವತ್ತು ನೆಲದಲ್ಲಿ ಕೂತ್ಕೊಳ್ಳುವರಿದ್ದಾರೆ, ಡೆಸ್ಕ್ ಬೆಂಚ್ ಇಲ್ಲ, ಕಪಾಟ್ ಇಲ್ಲ, ಲೈಬ್ರರಿ ಇಲ್ಲ, ಬುಕ್ಸ್ ಇಲ್ಲ, ಈ ಥರ ಬೇರೆ ಬೇರೆ ಇದ್ದಾಗ ನಾವೀಗ ಅವರಿಗೆ ಡೆಸ್ಕ್ ಬೆಂಚ್ಗಳನ್ನು ಕೊಟ್ಟಿದ್ದೇವೆ, ಒಳ್ಳೆ ಕಪಾಟು ಕೊಟ್ಟು ಲೈಬ್ರರಿ ಅಷ್ಟು ಪುಸ್ತಕಗಳನ್ನು ಹಾಕಿದ್ದೇವೆ. ಮತ್ತು ಏಕೋಪಾಧ್ಯಾಯ ಇರುವಲ್ಲಿ ಒಂದೇ ಟೀಚರ್ ಒಂದೇ ಮಾಸ್ಟರ್ ಇರುವಲ್ಲಿ ಒಂದರಿಂದ ಏಳನೇವರೆಗೆ ಅವರಿಗೊಂದು ಕಂಪ್ಯೂಟರ್ ಕೊಟ್ಟು ಆ ಒಂದರಿಂದ ಏಳನೇವರೆಗೆ ಪಾಠವನ್ನು ಡೌನ್ಲೋಡ್ ಮಾಡಿ ಅದರಲ್ಲಿ ಆ ಪಾಠ ಆಗುವಂತೆ ಕೆಲವು ಶಾಲೆ ಕಂಪ್ಯೂಟ್ರು, ಕೆಲವು ಶಾಲೆಗೆ ಟಿ ವಿ, ಕೆಲವು ಶಾಲೆಗೆ ಶಾಲೆಗೆ ಬೇಕಾದ ರಿಕ್ವೈರ್ಮೆಂಟ್ ಬೇರೆ ಬೇರೆ ಸ್ಪಾನ್ಸರ್ ಕೇಳಿಕೊಂಡು ಈ ವನಚೇತನ ಅಂತ ಕಾರ್ಯಕ್ರಮ ಮಾಡ್ತಿದ್ದೇವೆ. ಈಗ ನಮ್ಮ ವನಚೇತನದಲ್ಲಿ ಮಾಡಿ ನಮಗೆ ಎಷ್ಟೋ ಮಕ್ಕಳು ಶಿಕ್ಷಣದ ಬಗ್ಗೆ ಆಸಕ್ತಿ ಹೊಂದೋರು ನಾವು ನೋಡಿದ್ದೇವೆ. ನಾವು ಬರೀ ಶಾಲೆಯಲ್ಲಿ ಅಂತಲ್ಲ, ಅವರ ಪೇರೆಂಟ್ಸ್ ಮನೆಗೆ ಹೋಗ್ತೇವೆ. ಯಾಕೆಂದರೆ ಒಂದು ಮಗು ಒಳ್ಳೆ ಪ್ರತಿಭೆವಂತ ಉಂಟು, ಮನೇಲಿ ಹೋದರೆ ಕರೆಂಟ್ ಇಲ್ಲ, ಚಿಮಿಣಿ ದೀಪದಲ್ಲಿ ಓದೋದು. ಆಗ ಮನೆಗೆ ಒಂದು ಸೋಲಾರ್ ಲ್ಯಾಂಪ್ ಕೊಡ್ತೇವೆ. ಮತ್ತು ಮನೆಯವರಿಗೆ ಹೇಳ್ತೇವೆ, ನೋಡಿ ಫಸ್ಟ್ ಮಕ್ಕಳಿಗೆ ಶಿಕ್ಷಣ ಕೊಡಿ, ನೀವು ತಲೆ ತಲಾಂತರದ ವರ್ಷ ವರ್ಷದಿಂದ ಕಾಡಲ್ಲಿ ಎಂಥದ್ದು ಕೂಲಿ ಕೆಲಸ ಮಾಡಿಕೊಂಡು ಶೋಷಣೆಗೊಳಗಾಗಿದ್ದೀರಿ, ದೌರ್ಜನ್ಯಕ್ಕೊಳಗಾಗಿದ್ದೀರಿ, ನಿಮ್ಮ ಮಕ್ಕಳು ಹಾಗಾಗಬಾರ್ದು, ನೀವು ಕಾಡಿಗೆ ಕಳಿಸಿ, ಅವ್ರಿಗೇನು ಫೀಸ್ ಕಟ್ಟಲಿಕ್ಕೆ ತೊಂದರೆ ಉಂಟಾ, ಬಟ್ಟೆಗೆ ತೊಂದರೆ ಉಂಟಾ, ಅದು ಉಂಟಾ, ಇದು ಉಂಟಾ, ಅಥವಾ ಬೆಂಗಳೂರಲ್ಲಿ ಯಾರಾದರೂ ಬಿಸ್ನೆಸ್ ಮ್ಯಾನ್ ಅವರಿಗೆ ಕೆಲವು ಶಿಕ್ಷಣವನ್ನೇ ದತ್ತು ಸ್ವೀಕಾರ ಮಾಡ್ತಾರೆ, ಅಥವಾ ಕೆಲವು ಕಾರ್ಪೊರೇಟ್ ಸಂಸ್ಥೆಗಳು ಒಂದಷ್ಟು ಹಣವನ್ನು ಕೊಟ್ಟು ನಾವು ಪೀಠೋಪಕರಣಗಳನ್ನು ಖರೀದಿ ಮಾಡ್ತೇವೆ. ಈಗ ವನಚೇತನ ಅಂದರೆ ಕಾಡಲ್ಲಿ ಸ್ವಲ್ಪ ಬೆಳಗ್ತಾ ಇದ್ದಾರೆ. ಮತ್ತು ನಮಗೂ ನಾವೀಗ ಸಂಪನ್ಮೂಲ ವ್ಯಕ್ತಿಗಳಿಗೆ ಹೋದವರಿಗೆ ಕಾಡಿನ ಬಗ್ಗೆ ಬಹಳ ಒಂದು ಜ್ಞಾನವನ್ನು ಅವರಿಂದ ಕಲಿಬೋದು. ಆ ಸಿದ್ಧಿಯವರೊಟ್ಟಿಗೆ ಕಾಡಲ್ಲಿ ಹೋದರೆ ಕಾಡಿನ ಎಲ್ಲ ವಿಚಾರಗಳು ನಮ್ಗೆ ಹೇಳ್ತಾರೆ. ಇದು ಒಂದು ಯೂನಿವರ್ಸಿಟಿಯಲ್ಲಿ ಸಿಗದ್ದು, ಗೂಗಲ್ನಲ್ಲಿ ಸಿಗದ್ದು, ಅಲ್ಲಿ ನೈಜವಾಗಿ ಅವರಿಂದ ಸಿಗ್ತದೆ. ಆ ಕಾರಣ ಅಂಥ ಮಕ್ಕಳು ಕಲಿಬೇಕು, ಬೆಳೀಬೇಕು. ಅವರಿಗೆ ನಮ್ಮ ಇದಕ್ಕೆ ಸಿಕ್ಕಿದಾಗ ಅವರಿಗೆ ಕೂಡ ಒಂದು ಶಿಕ್ಷಣ ಸಿಗಬೇಕು, ಅವರ ಲವಲವಿಕೆ, ಚಟುವಟಿಕೆ, ಉತ್ಸಾಹ ಬೆಳೀಬೇಕು, ಅದು ಕುಂಠಿತ ಆಗಬಾರ್ದು ಅಂತ ನಾವೀಗ ವನಚೇತನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಈಗ ಅದನ್ನು ಅಲ್ಲೇ ಮಾಡ್ತಾ ಇದ್ದೀರಾ ಅಥವಾ ಅವರು ಪೇಟೆಗೆ ಬಂದು ಕಲಿಬೇಕು ಅಂತಾರೆ?
ಇಲ್ಲ ಇಲ್ಲ, ಅವರು ಕಾಡಿನೊಳಗಿನ ಶಾಲೆಗಳಿಗೆ ಮಾಡಿದ್ರು ನಾವು. ವನಚೇತನ ಅಂದರೆ ಒಂದು ದಿನದ ಕಾರ್ಯಕ್ರಮ. ಒಂದು ದಿನ ಬೆಳಗಿನ ಸಂಜೆವರೆಗೆ ಮಕ್ಕಳನ್ನು ನಮ್ಗೆ ಕೊಡಿ ಅಂತ ನಾವು ಹೇಳೋದು. ಅವರಿಗೆ ಫಸ್ಟ್ ಹಾಡು, ಆಮೇಲೆ ನೃತ್ಯ, ಕ್ರಾಫ್ಟು, ಆರ್ಟು, ಕೈಟ್ ಮೇಕಿಂಗು, ಆಮೇಲೆ ಅವರಿಗೆ ಬೇರೆ ಬೇರೆ ಚಟುವಟಿಕೆಗಳು, ಅವರೊಂಥರ ಮೋಟಿವೇಟ್ ಮಾಡೋದು. ಸಂಜೆವರೆಗೆ ಅವರಿಗೆ ಚಟುವಟಿಕೆಗಳನ್ನು ಮಾಡಿಸಿ, ಅವರಿಗೆ ಸ್ಪರ್ಧೆ ಅಂತ ಮಾಡಿ ಬಹುಮಾನಗಳನ್ನು ನೀಡಿ, ಅವರಿಗೆ ಡಿಜಿಟಲ್ ಸ್ಲೇಟ್ ಅಥವಾ ಬೇರೆ ಬೇರೆ ಆರ್ಟ್ ಮೆಟೀರಿಯಲ್ಸ್ ಎಲ್ಲ ಕೊಡ್ತೇವೆ, ಡ್ರಾಯಿಂಗ್ ಹೇಳಿಕೊಡ್ತೇವೆ, ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಮಾಡೋದು ಹೇಗೆ ಅಂತ ಹೇಳಿಕೊಡ್ತೇವೆ, ಅಕ್ಷರಗಳನ್ನು, ಇದೆಲ್ಲ ಮಾಡಿ ಆಗ ಶಾಲೆಯಲ್ಲಿ ಸಮಸ್ಯೆ ಏನು ಅಂತ ನಮ್ಗೆ ಗೊತ್ತಾಗ್ತದೆ. ಯಾವ ಮಗುಗೆ ಏನು ಸಮಸ್ಯೆ ಉಂಟು, ಯಾವ ಮಗುಗೆ ಏನು ಕಲಿಬೇಕು, ಯಾವ ಮಗುಗೆ ಯಾವುದು ಆಸಕ್ತಿ ಉಂಟು, ಅಥವಾ ಶಾಲೆಯಲ್ಲಿ ಏನಿಲ್ಲ. ಆ ಶಾಲೆಯಿಂದ ಒಂದು ಲೆಟರ್ ತಗೊಳ್ತೇವೆ ಟೀಚರ್ ಕೈಯಿಂದ. ಆ ಶಾಲೆಯ ಸೀಲು ಸಿಗ್ನೇಚರ್ ಹಾಕ್ಕೊಂಡು ಅದನ್ನು ಯಾವುದಾದ್ರು ಕಾರ್ಪೊರೇಟ್ ಸಂಸ್ಥೆಗೆ, ಮಂಗಳೂರಿನ ಎಮ್ ಸಿ ಎಫ್ನವರು, ಬೆಂಗಳೂರಿನ ಎಚ್ ಎ ಎಲ್ನವರು, ಬೆಂಗಳೂರಿನ ಸಾಫ್ರಾನ್ ಟೆಕ್ನಾಲಜಿ ಇವರೆಲ್ಲ ಇವರೆಲ್ಲ ನಮಗೆ ವರ್ಷಕ್ಕೆ ಇಷ್ಟೊತ್ತು ಸ್ಪಾನ್ಸರ್ ಮಾಡ್ತಾರೆ, ಡೈರೆಕ್ಟ್ ಶಾಲೆಗೆ ಕೊಡ್ತಾರೆ. ಆದ ಕಾರಣ ಶಾಲೆಗಳು ಇವತ್ತು ತುಂಬ ಬೆಳವಣಿಗೆ ಆಗ್ತಾ ಉಂಟು.
ಅಲ್ಲಿಯ ಮಕ್ಕಳನ್ನು ನಿಮಗೆ ನೋಡಿದಾಗ ಅವರಲ್ಲಿ ಈಗ ಕಲಿಯುವ ಉತ್ಸಾಹ, ಕಲಿಬೇಕು ಅನ್ನುವಂಥ ಒಂದು ಕಲಿಕೆಯ ಮೇಲಿನ ಪ್ರೀತಿ ಏನಾದರೂ ಕಂಡು ಬಂದದ್ದುಂಟಾ?
ಖಂಡಿತ ಉಂಟು.
ಹ್ಮ್
ಈಗ ನಾವು ಎಲ್ಲ ಮಕ್ಕಳು ಕೇಳ್ತೇವೆ, ನೀವು ಭವಿಷ್ಯದಲ್ಲಿ ಏನಾಗಬೇಕು ಅಂತ. ಈಗ ನಮ್ಮಲ್ಲಿ ಹೆಚ್ಚಿನವರು ಇಂಜಿನಿಯರ್ ಆಗಬೇಕು, ಅದಾಗಬೇಕು ಹೇಳೋದು.
ಹಾಂ
ಅಲ್ಲಿ ಹೆಚ್ಚಿನವರು ನಾನು ಟೈಲರ್ ಆಗಬೇಕು, ನಾನು ಟೀಚರ್ ಆಗಬೇಕು, ನಾನು ಕಂಡಕ್ಟರ್ ಆಗಬೇಕು. ಯಾಕೆ ಹೇಳಿದರೆ ಅವರು ನೋಡಿದ ವ್ಯಾಪ್ತಿ ಅಷ್ಟೇ, <laughs> ಅವರು ಇಂಜಿನಿಯರ್ ಗೊತ್ತಿಲ್ಲ ಅವರಿಗೆ, ಅವರು ಇಷ್ಟೇ ನೋಡಿದ್ದು.
ಹೌದು ಹೌದು. ಹ್ಮ್
ಯಾಕೆ ನಾವು ಹೇಳ್ತೇವೆ, ನೋಡಿ ನೀನು ಟೈಲರ್ ಆಗು, ಆದರೆ ನೀನೊಂದು ಫ್ಯಾಷನ್ ಡಿಸೈನರ್ ಆಗಬೇಕು.
ಹ್ಮ್ ಹೌದು.
ಯಾಕೆಂದರೆ ಟೈಲರ್ ಹಳ್ಳಿಯಲ್ಲಿ, ಫ್ಯಾಷನ್ ಡಿಸೈನರ್ ಆಗಿ ಬಾಂಬೆಯಲ್ಲಿ ಕೂಡ ಅದಕ್ಕೆ ಏನು ಆಗಬೇಕು, ಅದಕ್ಕೆ ಹೀಗೆ ಆಗಬೇಕು, ಹೀಗೆ ಮಾಡಬೇಕು. ಅವರಲ್ಲಿ ಹಾರ್ನ್ಬಿಲ್ ನವಿಲಿನ ಬಗ್ಗೆ ಬಹಳ ಚಂದ ಚಿತ್ರ ಮಾಡ್ತಾರೆ. ಯಾಕೆ ಗೊತ್ತು, ಡೈಲಿ ಹಾರ್ನ್ಬಿಲ್ ನೋಡುವರು.
ಹ್ಮ್
ಯಾಕೆಂದರೆ ಅವರಿಗೆ ಆ ಒಡನಾಟ ಉಂಟಲ್ಲ ವನ್ಯಜೀವಿಗಳದ್ದು. ಒಂದು ಶಾಲೆಯಲ್ಲಿ ಹೋಗುವಾಗ ಹುಲಿ ಮಲಗುದಂತೆ ಜಗಲಿಯಲ್ಲಿ ಬಂದು ಮಕ್ಕಳ ಹತ್ರ ಹುಲಿ ನೋಡಿದ್ರೆ ಹೇಳುವಾಗ ಹುಲಿ ಡೈಲಿ ಅಲ್ಲಿ ಮಲಗಿರ್ತದೆ ಸರ್ ಅಂತ ಕಾಮನ್ ಬೆಕ್ಕು ನೋಡಿದಾಗ.
ಆ ಹಾಂ
ಗ್ರೌಂಡಿಗೆ ಕರಡಿ ಬರೋದು, ಕ್ಲಾಸ್ ರೂಮ್ ಒಳಗೆ ಒಂದು ಹೆಬ್ಬಾವು ಮಲಗೋದು, ಇದಕ್ಕೆ ಯಾರೂ ಅವರು ಆತಂಕ ಪಡೋದಿಲ್ಲ.
ಹಾಂ
ಕ್ಲಾಸ್ ರೂಮ್ ಒಳಗೆ ಹೆಬ್ಬಾವು ಬಂದರೆ ಅದನ್ನು ಎಲ್ಲಿ ಕಳಿಸಬೇಕು ಮಕ್ಕಳು, ಮಾಸ್ಟರ್ ಬದಲು ಬದುಕು ಬದಲು ಕಾಡಿಗೆ ಕಳಿಸಿ ಬಿಡ್ತಾರೆ. ಇದೇನೆಂದರೆ ಅವರಿಗೊಂದು ಆ ಒಡನಾಟ ಉಂಟಲ್ಲ, ವನ್ಯಜೀವಿಗಳು ಏನೂ ಅಲ್ಲ.
ಹಾಂ
ಹಾಗಾದರೆ ಮಡಿಕೇರಿ ಚಿಕ್ಕಮಗಳೂರಲ್ಲಿ ಇವತ್ತು ಕಾ ಘರ್ಷಣೆ ಆಗ್ತಲ್ಲ, ಅಲ್ಲಿ ವನ್ಯಜೀವಿಗಳ ನಡುವೆ ಇದ್ದಾರೆ ಅವರು, ಯಾಕೆ ಘರ್ಷಣೆ ಆಗಲಿಲ್ಲ?
ಹೌದು
ಕಪ್ಪು ಚಿರತೆಗಳು ಬೇರೆ ಬೇರೆ ಹುಲಿಗಳಲ್ಲಿರುವಾಗ ಘರ್ಷಣೆ ಆಗಲಿಲ್ಲ ಅಂದರೆ ಒಡನಾಟ. ಆ ಪೇರೆಂಟ್ಸ್ ಕೂಡ ಹಾಗೆ, ನಮ್ಮ ಗದ್ದೆಗೆ ಕಾಡು ಕೋಣ ಬಂತು, ಕಾಡು ಹಂದಿ ಬಂತು, ಅವರು ಓಡಿಸೋದಿಲ್ಲ. ಯಾಕೆ ಹೇಳಿದರೆ ನಾವು ಕಾಡಿನೊಳಗಿದ್ದೇವೆ, ಅವುಗಳಿರೋ ಪ್ಲೇಸಲ್ಲಿದ್ದೇವೆ, ನಮ್ಗೆ ಎಷ್ಟು ಬೇಕೋ ತಿಂತೇವೆ, ಅವುಗಳು ಸ್ಟಿಲ್ಲಿ ನೋಡಿ. ಇದು ಮಡಿಕೇರಿಯಲ್ಲಿ ಹಾಗಲ್ಲ, ಅರಣ್ಯ ಒತ್ತುವರಿ ಮಾಡಿ ಕೂತ್ಕೊಳ್ಳೋದು, ಚಿಕ್ಕಮಗಳೂರಲ್ಲೆಲ್ಲ ಕೂತ್ಕೊಂಡದ್ದು.
ಹೌದು
ಆಮೇಲೆ ಅದು ಕಾಡು ಕೋಣ ಬರ್ಲಿಕ್ಕೆ ಮೊದಲು ಡಮ್ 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 ಸೌಂಡ್ ಮಾಡಿದರು, ಒಟ್ಟು ಸದ್ದು ಮಾಡಿದ್ರು, ಘರ್ಷಣೆ ಮಾಡಿದ್ರು, ಎಲ್ಲ ವನ್ಯಜೀವಿಗಳ ದಾಳಿ ಆಯ್ತು ಇಲ್ಲಿ.
ಓಡಿಸಿದ್ದು.
ಹಾಗೆ ಅಂತ ಇವುಗಳು ಈಗ ನೋಡಿ ವನ್ಯಜೀವಿಗಳ ಬಗ್ಗೆನೇ ಅವರು ಅಧ್ಯಯನ ಮಾಡಿಕೊಂಡು ಹೋದರೆ ಅಂತ ಮಕ್ಕಳು ನಾಳೊಂದು ಒಳ್ಳೆಯ ಇದರಲ್ಲಿ ಅವನಿಗೆ ಉದ್ಯೋಗ ಸಿಗ್ಬೋದು, ಅವನ ಸಮಾಜದಲ್ಲಿ ಒಂದೊಬ್ಬ ಶಿಕ್ಷಿತ ವ್ಯಕ್ತಿಯೂ ಆಗ್ತಾನೆ, ಬದಲಾವಣೆ ಆಗ್ತದೆ.
ಹಾಂ ಹೌದು.
ಇದಕ್ಕೋಸ್ಕರ ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದು.
ಮತ್ತೆ ಅವರ ಮನೆಯ ಸುತ್ತಮುತ್ತಲನ್ನು ಚೆನ್ನಾಗಿಡಬೇಕು ಅಂತ.
ಚೆನ್ನಾಗಿಟ್ಟಿರ್ತಾರೆ ಅವರಿಗೆ. ಈಗ ಕಾಡಿನ ಈಗ ಸಿಂಪಲ್ ಹೇಳ್ತೇವೆ, ಈಗ ಕಾಡ್ಗಿಚ್ಚು ಬೀಳ್ತದೆ, ಕಾಡ್ಗಿಚ್ಚು ಎಲ್ಲೋ ಬೆಟ್ಟದ ಮೇಲೆ, ಅಲ್ಲಿಗೆ ವೆಹಿಕಲ್ ಹೋಗ್ಲಿಕ್ಕೆ ಆಗೋದಿಲ್ಲ, ಇಲಾಖೆಯವರಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ.
ಹೌದು
ನೋಡಿ ಅಲ್ಲಿ ಯಾರೋ ಹೇಳಿದ್ರೆ ಆಯಿತು, ನೋಡಪ್ಪ ಅಲ್ಲಿ ಬೆಂಕಿ ಬಿದ್ದಿದೆ, ಇವ್ರು ನಡ್ಕೊಂಡು ಹೋಗಿ ಆ ಸಾಂಪ್ರದಾಯಿಕ ಇದು ಗೆಲ್ಲನ್ನು ಹೊಡೆದು ಆ ದೊಡ್ಡ ಆಗುವ ಅನಾಹುತನ ಅಲ್ಲಿಗೆ ಮುಗಿಸಿಬಿಡ್ತಾರೆ. ನೋಡಿ ಡಿಪಾರ್ಟ್ಮೆಂಟ್ ಅವರಿಗೆ ಹೆಲ್ಪ್ ಆಯ್ತದು ಅವರಲ್ಲಿರುವ ಕಾರಣ.
ಹೌದು.
ಅಥವಾ ಅಲ್ಲಿ ಸುತ್ತಮುತ್ತ ಏನಾದರೂ ಬೇಟೆ ಆಡಿದರೆ ಏನು ಮಾಡಿದರೆ ನೋಡಿ ಇನ್ಫಾರ್ಮೇಷನ್ ಕೊಡ್ತಾರೆ, ಅಥವಾ ಅಲ್ಲಿ ಏನಾದರೂ ಮಾಡಿದರೆ ನೀವು ಇಲ್ಲಿ ಪ್ಲಾಸ್ಟಿಕಲ್ಲಿ ಎಸೆಬೇಡಿ ನಮ್ಮ ನೋಡಿ. ಇದು ಒಂಥರ ಅವರಲ್ಲಿ ಅವರ ಇದನ್ನು ಅವರು ಇದು ಮಾಡಿಕೊಂಡು ಅವರಿಗೂ ಭದ್ರತೆ ಆಯಿತು, ಕಾಡಿನ ಭದ್ರತೆ ಕೂಡ ಅವರಿಂದ.
ಈಗ ಈ ಯೋಜನೆ ಎಷ್ಟು ಸಮಯದಿಂದ ಮಾಡ್ತಾ ಇದ್ದೀರಿ ನೀವು?
ಆ್ಯಕ್ಚುಲಿ ಇದು ಹದಿನೈದು ವರ್ಷದಿಂದ ಎರಡು ಸಾವಿರದ ಆರರಲ್ಲಿ ನಾವು ಕಾಡಿನೊಳಗೆ ಸ್ಟಾರ್ಟ್ ಮಾಡಿದ್ದು. ಈಗ ಲಾಕ್ಡೌನ್ ಟೈಮ್ ನಂತರ ಎರಡು ಸಾವಿರದ ಇಪ್ಪತ್ತರ ನಂತರ ಈಗ ಒಂದು ನಾಲ್ಕು ವರ್ಷಗಳಲ್ಲಿ ದೊಡ್ಡ ಮಟ್ಟಿಗೆ ಬೆಳೀತಾ ಉಂಟು.
ಪ್ರತಿ ವರ್ಷ ನೀವು ಎಷ್ಟು ಕಡೆಗೆ ಹೋಗ್ತಾ ಇರ್ತೀರಿ ಸಾಮಾನ್ಯ ಇಂಥ ಕಡೆ?
ಈಗ ತಿಂಗಳಲ್ಲಿ ಒಂದು ಒಮ್ಮೊಮ್ಮೆ ಎಂಟರಿಂದ ಹತ್ತು ಶಾಲೆ, ಒಮ್ಮೊಮ್ಮೆ ಅದಕ್ಕಿಂತ ಜಾಸ್ತಿ. ಒಂದು ತಿಂಗಳು ಹೋದರೆ ಒಂದು ಹದಿನೈದು ದಿನ ನಾನು ಜೋಯ್ಡಾದಲ್ಲಿರ್ತೇನೆ. ಆ ಶಾಲೆಗಳಿಗೆ ಆಯ್ಕೆಯಲ್ಲಿ ಲೋಕಲ್ ಒಬ್ಬರು ಇದ್ದಾರೆ, ಯಾವ್ಯಾವ ಶಾಲೆಯಲ್ಲಿ ಎಷ್ಟೆಷ್ಟು ಕಷ್ಟ ಉಂಟು ಆ ಶಾಲೆಗೆ ಹೋಗ್ತೇವೆ. ಪ್ರತಿ ಸಾಧಾರಣ ನಮಗೆ ಒಂದು ಈವರೆಗೆ ಒಂದು ನೂರ ಎಂಬತ್ತಾರು ಶಾಲೆ ನಾವು ಕವರ್ ಮಾಡಿದ್ದೇವೆ ಒಟ್ಟಿಗೆ, ಅಂದರೆ ಇನ್ಕ್ಲೂಡಿಂಗ್ ಫೆಸಿಲಿಟಿ ಎಲ್ಲ ಕೊಟ್ಟು.
ಹಾಂ ಹಾಂ ಅದು ಸರಿ.
ಮತ್ತು ಬೇರೆ ಬೇರೆ ಹೀಗೆ ಹೋದ ಶಾಲೆಗಳು ಜಾಸ್ತಿ ಇದೆ. ಇನ್ನೂ ಅದೇ ವರ್ಷಕ್ಕೊಂದು ಒಂದು ನಲವತ್ತರಿಂದ ನಲವತ್ತೈದು ಶಾಲೆಗಳು ನಾವು ಕವರ್ ಮಾಡ್ತಾ ಬರ್ತೇವೆ. ಹೌದು,
ಈಗ ನೀವು ಹೇಳಿದರೆ ಎರಡು ಸಾವಿರದ ಆರರಿಂದಲೇ ಇದರ ಪ್ರಾರಂಭ ಮಾಡಿದ್ದೀರಿ ಅಂತ ಹೇಳಿ, ಸುಮಾರು ಇಷ್ಟು ವರ್ಷಗಳಲ್ಲಿ ಅವರಲ್ಲಿ ಏನಾದರೂ ಬದಲಾವಣೆಗಳು ಕಂಡದ್ದು?
ಬದಲಾವಣೆ ಆಗಿದೆ. ಈಗ ಜೋಯ್ಡಾದಲ್ಲಿ ಕೆಲವರು ಮತ್ತು ದಾಂಡೇಲಿಯಲ್ಲಿ ಕೆಲವರೆಲ್ಲ ಅವರು ಎಸ್ ಎಲ್ ಸಿ ಆದ ಕೂಡಲೇ ಎಲ್ಲೊಂದು ಸಣ್ಣ ಕೆಲಸಕ್ಕೆ ಏನಿಲ್ಲದ್ರೂ ಕೂಲಿ ಕೆಲಸ ಉಂಟು ಅಂತೇಳಿ ಒಬ್ಬಳು ಕಲಿತು ಇಂಜಿನಿಯರಿಂಗ್ ಮಾಡಿ ಬೆಂಗಳೂರಿಗೆ ಹೋಗಿದ್ದಾಳೆ, ಇನ್ನೊಬ್ಬ ಕಲಿತು ಬೆಳಗಾವಿಯಲ್ಲಿ ಒಳ್ಳೆಯ ಉದ್ಯೋಗದಲ್ಲಿದ್ದಾನೆ, ಇನ್ನೊಂದು ನಾಲ್ಕು ಜನ ಹುಡುಗರಿಗೆ ಕಲಿತಾ ಇದ್ದಾರೆ. ಹೀಗೆ ಬದಲಾವಣೆ ಆಗ್ತಾ ಉಂಟಲ್ಲಿ. ಮತ್ತು ಅಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಕೇಳಿದಾಗ ಈಗ ಮೂರು ವರ್ಷಗಳಿಂದ ಎಸ್ ಎಲ್ ಸಿ ನಂತರ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗಿದಂತೆ.
ಹಾಂ,
ನೋಡಿ, ಅಲ್ಲಿ ಮೊದಲು ಇದೆಲ್ಲ ಕೂಲಿಗೆ ಹೋಗು ಕೂಲಿ ಕೆಲಸಕ್ಕೆ ಹೋಗುತ್ತವರು.
ಹೌದು.
ಈಗ ನಮ್ಮ ವನಚೇತನದ ಸ್ವಲ್ಪ ಬದಲಾವಣೆ ಆಗಿ at least S L C ನಂತರ ಕಲಿಯುವ, ಕಾಲೇಜಿಗೆ ಹೋಗಿ ಫ್ರೀ ಹಾಸ್ಟೆಲ್ ಕಲಿಯುವ ಅಂತೇಳಿ ಮನೋಭಾವ ಬೆಳೆದು ನೋಡಿ, ಇದು ಬದಲಾವಣೆ.
ಹಾಂ,
ಇದಕ್ಕೆ ಇದಕ್ಕಿಂತ ನಾವು ಅಂಥವ್ರನ್ನ ಮತ್ತೆ ಫಾಲೋಅಪ್ ಮಾಡಿ ಕಲಿಬೇಕು ಅಂತೇಳಿ ಹೋಗ್ತಾ ಇದ್ದೇವೆ.
ಈಗ ಮುಂದೆ ಏನಾದರೂ ಕೂಡ ಇದರಲ್ಲಿ ಹೊಸ ಹೊಸ ಯೋಚನೆಗಳಿದ್ದಾವ ಇದನ್ನು?
ಈಗ ಮುಂದೆ ಈಗ ನಾವು ಈಗ ಹೋದ ಶಾಲೆಗಳಿಗೆ ಇನ್ನು ಅವರಿಗೆ ಶಿಕ್ಷಣದಲ್ಲಿ ಸಿಗದಂಥ ಬೇರೆ ಏನಾದರೂ ಪಾಠಗಳನ್ನು ನಾವು ಕೊಡಬೇಕು ಅಂತ ಕೆಲವೆಲ್ಲ ಪ್ಲಾ ಪ್ಲ್ಯಾನ್ ಮಾಡ್ತಿದ್ದೇವೆ. ಈಗ ಶಿಕ್ಷಣದಲ್ಲಿ ಆ ಪಾಠ ಗೀಟ ಎಲ್ಲ ಮಾಮೂಲಿ ಎಲ್ಲ ಕಳೆದಿರುವಂಥದ್ದೇ. ಈ ಕೆಲವು ಸಂಪನ್ಮೂಲ ವ್ಯಕ್ತಿಗಳು ಅವರಿಂದ ಹೋಗಿ ಯಾವುದೋ ಪರ್ಟಿಕ್ಯುಲರ್ ಸಬ್ಜೆಕ್ಟ್ನ ಬಗ್ಗೆ, ವಿಜ್ಞಾನದ ಬಗ್ಗೆ ಅಥವಾ ಮ್ಯಾಥಮೆಟಿಕ್ಸ್ನ ಬಗ್ಗೆ, ಮೆಮೊರಿ ಪವರ್ನ ಬಗ್ಗೆ, ಸ್ಮರಣಶಕ್ತಿಯ ಬಗ್ಗೆ, ಇದಕ್ಕೆಲ್ಲ ನಾವು ಟ್ರೈನಿಂಗ್ ಎಲ್ಲ ಬೇರೆ ಬೇರೆ ಅಂತ ಸಂಪನ್ಮೂಲಗಳು ಕೊಡಬೇಕು.
ಹಾಂ,
ಈಗ ಹಾವು, ಅವ್ರು ಹಾವುಗಳು ಡೈಲಿ ನೋಡ್ತಾರೆ. ನಮ್ಮಲ್ಲಿ ಕೆಲವು ಹಾವು ಹಿಡಿ, ನಮ್ಮ ಸ್ನೇಕ್ ಕಿರಣ್ ಅಂತ ಹಾವು ಇದು ಇದ್ದಾರೆ. ಆ ಹಾವಿನ ಬಗ್ಗೆ ವಿಶೇಷತ್ವನಾಗಿ ಹೇಳುವಾಗ ಆಗ ಅವರಿಗೂ ಆ ಹಾವಿನ ಬಗ್ಗೆ ಏನು ಮಾಡಬೇಕು ಅಂಥದ್ದೆಲ್ಲ ಮಾಡಬೇಕು ಅಂತೇಳಿ ಸಂಪನ್ಮೂಲ ವ್ಯಕ್ತಿಗಳು ಕರ್ಕೊಂಡು ಹೋಗೋ ಪ್ಲ್ಯಾನಲ್ಲಿ ಇದ್ದೇವೆ ನೆಕ್ಸ್ಟ್.
ಹೌದು. ಹಾಂ ಸರಿ, ಒಳ್ಳೆಯದು ದಿನೇಶ್ ಹೊಳ್ರೆ.
ಹೌದು,
ಮುಖ್ಯವಾಗಿ ನಿಮ್ಮ ಇತ್ತೀಚಿನ ಕೆಲವು ಆಕ್ಟಿವಿಟೀಸ್ ಅಥವಾ ಚಟುವಟಿಕೆಗಳ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದ್ದೀರಿ.
ಹಾಂ,
ಧನ್ಯವಾದಗಳು.
thank you.
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.